ಮಕ್ಕಳನ್ನೊಂದು ಮುಂದುವರಿಸ್ಕೊಂಡು ಒಳ್ಳೆ ಪಾಠ ಮಾಡ್ತಾರಂತೇಳಿ ನಾವು ಆ ಸರ್ ಉಳಿಸ್ಕೋಬೇಕಂತೇಳಿ ಪ್ರದೀಪ್ ಹೇಳಿದಾಗೆ ವೋಟಿಂಗ್ ಎಲ್ಲ ಮಾಡಿದ್ದು ಸರ್. ಅದರಲ್ಲಿ ವೀಣಾ ಟೀಚರಿಗೆ ಕಳಿಸ್ಬೇಕಂತೇಳಿ ಬಂದಿದೆ. 20 20 ವೋಟ್ ಬಂದಿದೆ ಅವರಿಗೆ. ಈ ಹರ್ಷ ಸರಿಗೆ ಜಾಸ್ತಿ ವೋಟ್ ಬರಲಿಲ್ಲ. ಯಾಕಂದರೆ ನಮಗೆ ನಾವು ಪೇರೆಂಟ್ಸ್ ಸರ್, ನಾವು ನೋಡ್ತೀವಿ ಸರ್ ಹೇಗೆ ಪಾಠ ಮಾಡ್ತಾರೆ, ಹೇಗೆ ಪಾಠ ಮಾಡೋದಿಲ್ಲ ಅಂತೇಳಿ. ವೀಣಾ ಟೀಚರ್ 17 ವರ್ಷ ಆಯ್ತು ಸರ್ ಬಂದು, ಅವರು ಸೀನಿಯರಿಟಿ ಮೇಲೆ ಅವರನ್ನು ತೆಗಿಬೋದಿತ್ತು. ಅದಕ್ಕೆ ನಾವೆಲ್ಲ ಪೇರೆಂಟ್ಸ್ ಎಲ್ಲ ಸೇರಿ ವೋಟಿಂಗ್ ಮಾಡಿದ್ದು. ಅಂಥದ್ರಲ್ಲಿ ಎಲ್ಲ ಆಗ್ತಾ ಬಂತು, ಹಾಂ ವೀಣಾ ಟೀಚರ್ ಹೋಗ್ತಾರೆ, ಈಗ 3 ಶಿಕ್ಷಕರು ಇರ್ತಾರೆ ಅನ್ನೋ ಸಮಾಧಾನದಲ್ಲಿ ನೋಡ್ಬೇಕಾದ್ರೆ ನಮಗೆ ವಿಷಯನೇ ಗೊತ್ತಿಲ್ಲ. ಅವ್ರು ಹೋದ್ಮೇಲೆ ಗೊತ್ತಾಗಿದೆ, ಅದು ಇವ್ರು ಹೇಳಿದ ಮೇಲೆ. ರೆಸಿಗ್ನೇಷನ್ ಕೊಡಿ ಅವರಿಗೆ, TC ಕೊಡಿ, ನಾವು ಬೇರೆ ಶಾಲೆಗೆ ಹಾಕ್ತೀವಿ ಸರ್. ಶಾಲೆ ಇಲ್ಲದೆ ಏನಿಲ್ಲ ಸರ್, ಎಲ್ಲ ಶಾಲೆ ಇದೆ, ಎಲ್ಲ ಬೇರೆ ಕಡೆ ಹಾಕ್ಬೋದು. ಇಲ್ಲಿ ಪೇರೆಂಟ್ಸ್ ಎಲ್ಲ ಹೇಳ್ತಾರೆ, ನಮ್ಮ ಹತ್ರ ಕೇಳ್ತಾರೆ, ನೀವು ಅಧ್ಯಕ್ಷರಲ್ವಾ, ಆ ಸರ್ನ ಯಾಕೆ ಉಳಿಸ್ಕೊಳ್ಳಿಲ್ಲ? ನನಗೆ ವಿಷಯ ಗೊತ್ತಿಲ್ಲದ ಮೇಲೆ ನಾವು ಹೇಗೆ ಉಳಿಸ್ಕೊಳ್ಳೋದು ಸರ್ ಅವರಿಗೆ ಹೇಳಿ? ಈ ಥರ ಎಲ್ಲ ಮಾಡಿದರೆ ನಮ್ಗೆ ಬೆಲೆ ಇಲ್ಲದ ಕಡೆ ನಾವು ಮಕ್ಕಳನ್ನ ಯಾಕೆ ಸೇರಿಸ್ಬೇಕು? ನಾವು ಅಧ್ಯಕ್ಷರಾಗಿ ಇಲ್ಲ SDMCಯಲ್ಲಿ ಯಾಕೆ ಇರ್ಬೇಕು ಹೇಳಿ? ಎಲ್ಲ ಪೋಷಕ ಎಲ್ಲ SDMC ಮಾತಿದೆ, ಅವ್ರ ಬಗ್ಗೆ ನಾನು ಮಾತಾಡ್ತಿದ್ದೀನಿ. ಅದಕ್ಕೆ ನಮಗೆ ಬೆಲೆ ಇಲ್ಲದ ಕಡೆ ನಾವು ಸರನ್ನು ಕರೆಸಿದ್ದೀವಿ, SDMC ಅವರು ಮೇಯ್ನಲ್ಲಿ ನಮ್ಮದು ಇದರಲ್ಲಿ. ಅದಕ್ಕೆ ನಮ್ಮ ಪರವಾಗಿ ಅವರನ್ನು ಮಾತಾಡ್ಲಿಕ್ಕೆ ನಾವು ಅವರನ್ನು ಕರೆಸೋ ಥರ ಎಲ್ಲ ಮಾಡಿದ್ರಲ್ಲ ಸರ್ ನೀವು. ನಾವು ಅಷ್ಟೇ ಹೇಳು ಸರ್, ನಮ್ಗೆ ಹರ್ಷ ಸರನ್ನು ತಂದು ಕೊಟ್ಕೊಡಿ. ಮತ್ತೆ 3 ಜನರಲ್ಲಿ ಯಾರನ್ನು ಬೇಕಾದ್ರೂ ತೆಗೀರಿ, ನಾನು ಹೇಳಲ್ಲ, ನಮ್ಗೆ ಹರ್ಷ ಸರ್ ಬೇಕಷ್ಟೇ. ಏನು ಮಾಡ್ತೀರಾ ನೋಡಿ. ಹೌದು
ಇಲ್ಲಿ ನನ್ನ ಹತ್ರ ಗಮನ ಬಂತು ಸರ್, ಎಂತ ಗೊತ್ತುಂಟಾ, ಈಗ ಬೆಳಿಗ್ಗೆ ಬಂದು ನಾನು ವಿಚಾರಿಸಿದೆ, ಅಧ್ಯಕ್ಷರ ಹತ್ರ ಎಲ್ಲ ಭೇಟಿ ಆದೆ. ಅವ್ರು ಹೇಳೋದೊಂದೇ, ಏಕೆ ಯಾಕೆ ನೀವು ಯಾರನ್ನು ತೆಗಿಬೇಕು, ಅವ್ರನ್ನು ತೆಗೆದಿಲ್ಲ, ಬೇರೆ ಅವ್ರನ್ನ ತೆಗ್ದಿದ್ದೀರಿ.
ಹೌದು, ಅದೇ.
ಒಂದೇ.
ಶಾಲೆ. ಮತ್ತು ಇಲ್ಲಿಂದ ಯಾವುದೇ ದೂರುಗಳು ನಮ್ಮ ಇಲಾಖೆಗೆ ಬರಲಿಲ್ಲ, ಈವರೆಗೂ ಬರಲಿಲ್ಲ. ಈವರೆಗೂ ಈ ನಮ್ಮ ಇಲಾಖೆಗೆ ದೂರುಗಳು ಬರಲಿಲ್ಲ. ಇಲ್ಲಿರುವಂಥ ಶಿಕ್ಷಕರು ಪ್ರಾಮಾಣಿಕರಿದ್ದರು, ದಕ್ಷರಿದ್ದರು ಅಂತ ತಿಳ್ಕೊಂಡು ನಾವು ಎಣಿಸ್ಕೊಂಡ್ವಿ. ಮತ್ತು ಅದೇ ರೀತಿ ಇತ್ತು. ಯಾಕಂದ್ರೆ ದೂರು ಬರಲಿಲ್ಲ ಅಂತ ಹೇಳಿದ್ರೆ ಅರ್ಥ ಏನು? ಅಲ್ಲಿ ಪ್ರಾಮಾಣಿಕ ಶಿಕ್ಷಕರಿದ್ದಾರೆ ಅಂತ ಅರ್ಥ. ಮತ್ತು ಹಲವಾರು ಬಾರಿ ನಾವು ಇಲ್ಲಿ ಕೆಲವೊಂದು ದಾಖಲೆಗಳನ್ನು ಪರಿಶೀಲನೆ ಮಾಡಿದ್ವಿ. ಅದರಲ್ಲಿ ಸಹ ಇವರು ಯಶಸ್ವಿಯಾಗಿದ್ದಾರೆ, ಯಾವುದೇ ರೀತಿ ತೊಂದರೆ ಇಲ್ಲ. ಇಲ್ಲಿ ಬಹಳಷ್ಟು ಒಳ್ಳೆಯ ಶಿಕ್ಷಕರು ಸಹ ಸೇವೆಯನ್ನು ಮಾಡಿ ಹೋಗಿದ್ದಾರೆ, ಅದು ನಿಮಗೆ ಎಲ್ಲ ಚಿರಪರಿಚಿತರಾಗಿದ್ದಾರೆ. ಈಗಿದ್ದ ಶಿಕ್ಷಕರು ಸಹ ತುಂಬಾ ಪ್ರಾಮಾಣಿಕವಾಗಿ ಸೇವೆಯನ್ನು ಸಲ್ಲಿಸ್ತಿದ್ದಾರೆ. ಅದರಲ್ಲಿ ಉಳಿದ 2 ಜನ ಶಿಕ್ಷಕರದ್ದು ಕೆಲವೊಂದು ನೋಟ್ಸ್ಗಳನ್ನೆಲ್ಲ ನೋಡಿದವರು ಹೇಗಿದ್ದಾರೆ ನೋಡುವ ಅಂತ ತಿಳ್ಕೊಂಡು ಅವರು ಹಾಗೆ ನಾವು 2 ಜನ ಏನೋ ಶಿಕ್ಷಕರಿದ್ದಾರಲ್ಲ, ತುಂಬಾ ಚೆನ್ನಾಗಿ ವರ್ಕನ್ನು ಮಾಡುವಂತ. ನಾನು ಆಫೀಸ್ ವರ್ಕನ್ನೆಲ್ಲ ನೋಡಿದೆ, ಹ್ಯಾಂಡ್ ರೈಟಿಂಗ್ ಎಲ್ಲ ನೀವು ಒಮ್ಮೆ ನೋಡ್ಬೇಕು, ಅವ್ರದ್ದೆಲ್ಲ ಎಷ್ಟು ಚೆನ್ನಾಗಿ ಬರೆದಿದ್ದಾರೆ ಅಕ್ಷರಗಳನ್ನೆಲ್ಲ, ಎಲ್ಲರಿಗೂ ಮಾದರಿಯಾಗುವಂಥ ಒಂದು ವರ್ಕನ್ನು ಮಾಡಿದ್ದಾರೆ. ಇದು ನಮ್ಮ ಈ ಶಾಲೆಯಲ್ಲಿ ನಾನು ಕಂಡುಕೊಂಡಂಥ ವಿಶೇಷತೆಗಳು. ಮತ್ತು ಈ ಶಾಲೆಗಳಲ್ಲಿ 0 ಶಿಕ್ಷಕರಿದ್ದಾರೆ, 7 ಶಾಲೆಗಳಲ್ಲಿ 0 ಶಿಕ್ಷಕರಿದ್ದಾರೆ, ಆಯ್ತಾ. ಸುಮಾರು 21 ಶಾಲೆಗಳಲ್ಲಿ ಏಕೋಪಾಧ್ಯಾಯ ಶಿಕ್ಷಕರಿದ್ದಾರೆ.
423 ಮಕ್ಕಳಿರುವ ಶಾಲೆಯಲ್ಲಿ 0 ಶಿಕ್ಷಕರಿದ್ದಾರೆ. 423 ಇರುವ ಶಾಲೆಯಲ್ಲಿ 0 ಶಿಕ್ಷಕರಿದ್ದಾರೆ. ಮತ್ತು ಕೆಲವೊಂದು ಶಾಲೆಯಲ್ಲಿ ಶಿಕ್ಷಕರ ಸಂಖ್ಯೆ ಜಾಸ್ತಿ ಇದೆ. ಕೆಲವೊಂದು ಶಾಲೆಯಲ್ಲಿ 40 ವಿದ್ಯಾರ್ಥಿಗಳಿದ್ದರೆ ಈಗ ಒಂದು ಹೈಸ್ಕೂಲಲ್ಲೇ ಒಂದು 70-80 ವಿದ್ಯಾರ್ಥಿಗಳಿರ್ತಾರೆ. ಅಲ್ಲಿ 8-9 ಶಿಕ್ಷಕರನ್ನು ನೀವು ಕಾಣ್ತೀರಿ. ನಾವು ಪ್ರೈಮರಿ ಹೈಸ್ಕೂಲಲ್ಲಿ ನೋಡಿದಾಗ ಅಲ್ಲಿ ಸಬ್ಜೆಕ್ಟ್ ವಾರ್ ಶಿಕ್ಷಕರಿರ್ತಾರೆ. ಇಲ್ಲಿ ನಮ್ದು ಏನಾಗಿದೆ, 46 ವಿದ್ಯಾರ್ಥಿಗಳಿದ್ದಾರೆ, 4 ಜನ ಶಿಕ್ಷಕರಿದ್ದಾರೆ, 4 ಜನ ಶಿಕ್ಷಕರಿದ್ದಾರೆ. ಅದೇ 46 ವಿದ್ಯಾರ್ಥಿಗಳು ಒಂದು ಶಾಲೆಯಲ್ಲಿ ಇದ್ದಾರೆ, ಹರ್ಷ ಶಾಲೆಯಲ್ಲಿ, ಅಲ್ಲಿ ಒಂದೇ ಶಿಕ್ಷಕರಿದ್ದಾರೆ. ಆಗ ಇಲ್ಲಿನ ಶಿಕ್ಷಕರನ್ನ ನಾವು ಇವರಿಗೆ ಕಾರ್ಯಭಾರ ಇಲ್ಲ ಅಂತ ಕೊಂಡು ಗೊತ್ತಾಗತ್ತೆ. ಇಲ್ಲಿರುವಂಥ ಶಿಕ್ಷಕರಿಗೆ ಹೆಚ್ಚು ಕೆಲಸ ಇಲ್ಲ, ಅವರು ತಮ್ಮ ಏನು ಪಾಠ ಬೋಧನೆಗಿಂತ ಹೆಚ್ಚಿನ ಶಿಕ್ಷಕರು ಇಲ್ಲಿ ಇದ್ದಾರೆ ಅಂತ ನಮ್ಮ ಇಲಾಖೆಯ ಒಂದು ನಿಯಮ ಹೇಳ್ತದೆ. ಆಗ ನಾವು ಇಲ್ಲಿಂದ ಒಂದು ಶಿಕ್ಷಕರನ್ನ ಹೆಚ್ಚುವರಿಯಾಗಿ ಹೆಚ್ಚು ಕಾರ್ಯಭಾರವನ್ನು ಕೊಡುವಂಥ ಶಾಲೆಗಳಿಗೆ ನಾವು ಸ್ಥಳ ನಿಯುಕ್ತಿ ಮಾಡ್ಬೇಕಂದ್ರೆ ಕಾರ್ಯಭಾರ ಹಂಚಿಕೆ ಮಾಡ್ಬೇಕು. ಅದು ತಾತ್ಕಾಲಿಕ ಅಷ್ಟೇ. ಈಗ ನಾವು ಮಾಡಿದ ತಕ್ಷಣ ಅವರೇನು ಕಾಯಂ ಉಳಿದಿಲ್ಲ. ನಿಮ್ಗೆ ಇಲ್ಲಿ ಅವಶ್ಯಕತೆ ಇತ್ತಂದ್ರೂ ಮತ್ತೆ ವಾಪಸ್ ತೆಗೆದುಕೊಂಡು ಬರ್ಲಿಕ್ಕೆ ಆಗ್ತದೆ, ಆಯ್ತಾ? ಇನ್ನು ಮತ್ತೊಮ್ಮೆ ಇಲ್ಲಿ ಬೇರೆ ಕಡೆ ಬೇಕಂತ ಹೇಳಿದಾಗ ಇಲ್ಲಿಂದ ತಗೊಂಡೋಗಿ ಅಲ್ಲಿ ಹಾಕ್ಲಿಕ್ಕೆ ಆಗ್ತದೆ. ಅದು ಕಾರ್ಯಭಾರ ಹಂಚಿಕೆ. ಇಡೀ ವಲಯದಲ್ಲಿ ಎಲ್ಲ ವಿದ್ಯಾರ್ಥಿಗಳು ಸಹ ಶೈಕ್ಷಣಿಕವಾಗಿ ಒಳ್ಳೆಯ ಗುಣಮಟ್ಟದ ಶಿಕ್ಷಣವನ್ನ ನೀಡಬೇಕೆಂಬ ದೃಷ್ಟಿಯಿಂದ ಈ ಕಾರ್ಯಭಾರ ಹಂಚಿಕೆಯನ್ನು ನಾವು ಮಾಡ್ತೀವಿ. ಇದೆಲ್ಲ ಶಾಲೆಗಳಲ್ಲಿ ನಾವು ಮಾಡುವಂಥದ್ದು. ಬಾರಿ ಬಿಡಿ, ನಿಮ್ಗೆ ಅಂದ್ರೆ ಒಳ್ಳೆ ಗುಣಮಟ್ಟದ ಶಿಕ್ಷಣ ಬೇಕೆಂಬ ದೃಷ್ಟಿಯಿಂದ ಮಾತಾಡೋದು. ಈಗ ಆ ಟೀಚರನ್ನ ನಾವು ತೆಗಿಲಿಕ್ಕೆ ನಮ್ಮ ಹಂತದಲ್ಲಂತೂ ಸಾಧ್ಯನೇ ಇಲ್ಲ. ಒಂದೊಮ್ಮೆ ತೆಗೆದ್ರೆ ಆ ಶಿಕ್ಷಕರು ಏನಾದ್ರೂ ಫೈಟ್ ಮಾಡಿದ್ರೆ ಅದು ನಮ್ಗೆಲ್ಲರಿಗೂ ಸಹ ಕಂಟಕ ಆಗ್ತದೆ, ಆಯ್ತಾ? ಅದು ಬಿಟ್ಟು ಇನ್ನು 2 ಮಹಿಳಾ ಶಿಕ್ಷಕರನ್ನು ತೆಗಿಲಿಕ್ಕೆ ಹೋದ್ರೆ ಅದು ಸಹ ಕಂಟಕ ಆಗ್ತದೆ. ನಾವು ಮಹಿಳೆಯರನ್ನ ಗೌರವಿಸಬೇಕು, ಅವರಿಗೆ ಸ್ಥಾನಮಾನ ನೀಡಬೇಕು, ಅವರಿಗೆ ಉದ್ಯೋಗದಲ್ಲಿ ಭದ್ರತೆಯನ್ನು ನೀಡಬೇಕು, ಇವೆಲ್ಲವೂ ಸಹ ನಮ್ಮಲ್ಲಿ ಇರುವಂಥದ್ದು. ಆ ದೃಷ್ಟಿಯಿಂದ ಈ ಮೂವರನ್ನು ಸಹ ತೆಗಿಲಿಕ್ಕೆ ಆಗುದಿಲ್ಲ. ಆಗ ನಮ್ಮ ಹತ್ರ ಇರುವುದು ಒಂದೇ ಅಂತ ಹೇಳಿದ್ರೆ ಹರ್ಷ ಮಾಸ್ಟರ್. ಹರ್ಷ ಮಾಸ್ಟರನ್ನ ತೆಗಿಲೇಬೇಕಾಗ್ತದೆ. ಆ ದೃಷ್ಟಿಯಿಂದ ಅವರನ್ನ ತೆಗೆದಿಟ್ಟು ಈಗ ನಾವು ಲಿಖಿತವಾಗಿ ಇದ್ರೆ ಅದೇನ್ ಮಾಡ್ತಾರೆ, ನಾವು ತೆಗಿಲಿಕ್ಕೆ ಈಸಿ ಆಗ್ತದೆ. ಆಮೇಲೆ ಯಾರು ಮಾತಾಡುವ ಅವಶ್ಯಕತೆ ಬರುವುದಿಲ್ಲ, ಆಯ್ತಾ? ಮತ್ತೆ ಇಲ್ಲಿ ಎಲ್ಲರೂ ಸಹ ಏನು ನಮ್ಮ ಆಕ್ಚುಲಿ ಈಗ ನಾವು ಈಗ ವಿಡಿಯೋ ಮಾಡ್ತಿದ್ದಾರೆ, ನೀವು ಟಿವಿಯಲ್ಲಿ ಹಾಕ್ತೀರ, ಅದಕ್ಕೆ ಹಾಕ್ತಿದ್ದಾರೆ, ಅದನ್ನ ಕೆಟ್ಟದನ್ನಾಗಿ ಮಾತ್ರ ಹಾಕಬೇಡಿ, ಒಂದು ಒಳ್ಳೆಯ ವಿಷಯವನ್ನು ಮಾತ್ರ ಹಾಕಿ. ಪಾಪ ಶಾಲೆ ಶಿಕ್ಷಕರು ನಾವೆಲ್ಲರೂ ಒಂದು ಗೌರವಯುತವಾಗಿ ಬದುಕಬೇಕು. ನಮ್ಮ ಜನರು ಸಹ ಬದುಕರು, ಎಲ್ಲರೂ ಸಹ ಒಂದು ಒಳ್ಳೆ ರೀತಿಯಿಂದ ಬದುಕಬೇಕೆಂಬ ದೃಷ್ಟಿಯಿಂದ ಒಳ್ಳೆಯ ವಿಷಯವನ್ನು ನೀವು ಪ್ರಸ್ತಾಪ ಮಾಡಿ. ಶಿಕ್ಷಕರ ಅವಶ್ಯಕತೆ ಇದೆ, ಶಿಕ್ಷಕರು ಒಳ್ಳೆ ಶಿಕ್ಷಕರು ಎಲ್ಲ ಕಡೆ ಡಿಮಾಂಡ್ ಇದೆ. ಸ್ವಲ್ಪ ವೀಕ್ ಇದ್ದ ಶಿಕ್ಷಕರು ಯಾರು ಬೇಡ ಅಂತ, ಸ್ವಲ್ಪ ವೀಕ್ ಇದ್ದ ನಾವು ವೀಕ್ ಇದ್ದರೆ ಸ್ವಲ್ಪ ಅದು ಸಪೋರ್ಟ್ ಮಾಡ್ಬೇಕು, ಅವರು ಸಹ ಸ್ವಲ್ಪ ತ್ಯಾಗ ಮಾಡ್ಬೇಕು. ಅದೆಲ್ಲ ಇದ್ರೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಲಿಕ್ಕಾಗಲ್ಲ. ನಾವೀಗ ನೀವೆಲ್ಲರೂ ಕೂತ್ಕೊಂಡು ಮಾತಾಡೋಕ್ಕಿಂತ ಕೆಲವೇ ಲಿಮಿಟೆಡ್ ವ್ಯಕ್ತಿಗಳು ಬೇಕಾದ್ರೆ ಕೂತ್ಕೊಂಡು ಮಾತಾಡ್ಬೋದು.
ಉಳಿದವರು ಸ್ವಲ್ಪ ಹೊರಗೆ ಹೋದ್ರು ಸಹ ನಾವು ಮಾತಾಡಿ ಒಂದು ಡಿಸಿಷನ್ ತಕ್ಕೊಂಡು ಒಂದು.
ಪೇರೆಂಟ್ಸ್ ಮುಖ್ಯ ಆಗ್ತಾರೆ ಇದರಲ್ಲಿ. ಪೇರೆಂಟ್ಸ್.
ಕೂಡ ಅದಕ್ಕೆ ನೀವು ಜವಾಬ್ದಾರಿ ಆಗ್ತದೆ. ಹಾಗಾಗಿ ಶಾಲೆಯಲ್ಲಿ ನಡೆಯುವಂಥ ಪ್ರತಿಯೊಂದು ಕೆಲಸದ ಪ್ರತಿಯೊಂದು ಕಾರ್ಯದ ಬಗ್ಗೆ SDMC ನಿರ್ಣಯ ಆಗಬೇಕು. ಇದು ನಿರ್ಣಯ ಆಗಿದೆ. ಆದರೆ ಈ ಶಾಲೆಯಲ್ಲಿ ಮಾತ್ರ ನಾನು ನೋಡಿದ ಹಾಗೆ ಬಹುತೇಕ ಸರ್ಗೆ ಗೊತ್ತಿದೆ, ನಾನೇ ಸರ್ಗೆ ರಿಕ್ವೆಸ್ಟ್ ಮಾಡಿದೆ, ಸರ್ SDMC meeting ಆಗ್ತಾ ಇಲ್ಲ, SDMC ಅವರನ್ನು ಕರಿತಾ ಇಲ್ಲ. ಆದರೆ ಈ ಶಾಲೆಯಲ್ಲಿ ನಾನು ನಿನ್ನೆ ಫಸ್ಟ್ ಕೇಳಿದೆ SDMC ಅಧ್ಯಕ್ಷರ ಹತ್ರ, ನಿಮ್ದು SDMC meeting ಆಗ್ತಿದೆ, ಪ್ರತಿ ತಿಂಗಳು ಆಗ್ತಿದೆ ಅಂತ ಹೇಳಿ. ಇದು ಬಹಳ ಹೆಮ್ಮೆಯ ವಿಷಯ. ಯಾಕೆಂತ ಹೇಳಿದ್ರೆ SDMC ಅವರು ಮತ್ತು ಶಿಕ್ಷಕರು ಯಾವ ಶಾಲೆಯಲ್ಲಿ ಅನ್ಯೋನ್ಯವಾಗಿ ಇರ್ತಾರೆ ಅಂತ ಹೇಳಿದ್ರೆ ಅಲ್ಲಿ ನಿರಂತರವಾದಂತಹ ಸಭೆ ನಡೆದಾಗ ಮಾತ್ರ ಆ ಶಾಲೆಯ ಆಗು ಹೋಗುಗಳು ಮತ್ತೆ ಆ ಶಾಲೆಯಲ್ಲಿ ಏನಾಗ್ತದೆ ಹೋಗ್ತದೆ ಅನ್ನುವಂಥದ್ದು ನಿರಂತರವಾಗಿ SDMC ಅವರಿಗೆ ಗೊತ್ತಾಗ್ತದೆ. ಹಾಗಾಗಿ ನಿರಂತರವಾದ ಸಭೆ ನಡಿಬೇಕು, ಅದು ಕಾನೂನಾತ್ಮಕವಾಗಿ ಮಾಡಿದ್ದಾರೆ. ಆದ ಶಿಕ್ಷಣ ಬೇಕು, ಆ ಶಿಕ್ಷಣ ಕೊಡಬೇಕು ಅಂತ ಆ ಸಾಮರ್ಥ್ಯ ಆ ಶಿಕ್ಷಕರಲ್ಲಿ ಇಲ್ಲ ಅನ್ನುವಂಥದ್ದು ಇವರು ಕಂಡುಕೊಂಡಿದ್ದಾರೆ. ಹಾಗಾಗಿ ಇವರೆಲ್ಲ SDMC ಅವರ ಪರವಾಗಿ ನಾನೊಂದು SDMC ಅಧ್ಯಕ್ಷರ ಪರವಾಗಿ ನಾನೊಂದು ಮಾತು ಹೇಳ್ತಾ ಇದ್ದೇನೆ. ಆ ಶಿಕ್ಷಕರು ನಮಗೆ ಅವರ ಪರವಾಗಿ ಪೂರಕವಾಗಿ ಅವರು ಇಲ್ಲೇ ಕೆಲಸ ಮಾಡಬೇಕು, ಅವರ ಪೂರಕವಾಗಿ ಅವರೊಂದು ಹ್ಯಾಂಡನ್ನು ನಮ್ಗೆ ಇಲ್ಲಿ ಒಳ್ಳೆ D.Ed ಅಥವಾ B.Ed ಅಥವಾ D.Ed ಆದಂಥ ಒಂದು ಒಳ್ಳೆಯ ಹ್ಯಾಂಡನ್ನು ಕೊಟ್ಟು ನಮ್ಮ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ಕೊಡಲಿಕ್ಕೆ ಪೂರಕವಾದಂಥ ವ್ಯವಸ್ಥೆಯನ್ನು ಕೊಟ್ಟಾಗ ಮಾತ್ರ ಇಲ್ಲಿ ನಮಗೆ ಇದು ಈ ಶಾಲೆಗೆ ಒಂದು ವ್ಯವಸ್ಥೆ ಸರಿ ಆಗ್ತದೆ. ಯಾಕಂತ ಹೇಳಿದ್ರೆ ಯಾವ ಕಾರಣಕ್ಕೂ ನೀವು ಮೂರನೇ ಟೀಚರ್ ತೆಗಿಲಿಕ್ಕೆ ಖಂಡಿತ ನಾವು ಅವಕಾಶ ಕೊಡೋದು. ಯಾಕಂತ ಹೇಳಿದ್ರೆ ಮುಂದಿನ ವರ್ಷ ನಮಗೆ ಮಕ್ಕಳ ಸಂಖ್ಯೆ ಜಾಸ್ತಿ ಆಗ್ತದೆ, ಆವಾಗ ನೀವು ತಕ್ಷಣಕ್ಕೆ ನೀವು ಖಂಡಿತ ಕೊಡುವುದಿಲ್ಲ. ನಮಗೆ ಪ್ರಾರಂಭದಲ್ಲಿ ಶಿಕ್ಷಕರು ಬೇಕು. ಈಗ 3 ಶಿಕ್ಷಕರಲ್ಲಿ ಒಂದು ಶಿಕ್ಷಕರು ತೆಗೆದ್ರೆ 2 ಶಿಕ್ಷಕರಿಂದ ಖಂಡಿತ ಏನೂ ಮಾಡ್ಲಿಕ್ಕೆ ಆಗುದಿಲ್ಲ. 5 ಕ್ಲಾಸ್ ಅಂತೂ ಮೇಂಟೈನ್ ಮಾಡ್ಲಿಕ್ಕೆ ಖಂಡಿತ ಸಾಧ್ಯ ಇಲ್ಲ. ಒಂದು ಕ್ಲಾಸಲ್ಲಿ 10 ಮಕ್ಕಳಿದ್ರು ಒಂದೇ, 2 ಮಕ್ಕಳಿದ್ರು ಪಾಠ ಮಾಡೋದಷ್ಟೇ, ಆ ಮಕ್ಕಳು ಕೇಳಬೇಕು. ಹಾಗಾಗಿ ಅವರಿಗೆ ಒಂದೊಂದು ಮಕ್ಕಳು ಒಂದೊಂದು ಕ್ಲಾಸಲ್ಲಿ ಇದ್ರು ಅಂತ ಹೇಳಿ ಒಬ್ಬರೇ ಹೋಗಿ 5 ಕ್ಲಾಸಲ್ಲಿ ಪಾಠ ಮಾಡ್ಲಿಕ್ಕೆ, ಯಾಕಂದ್ರೆ 5 ಪಾಠನೂ ಮಾಡಬೇಕು. ಹಾಗಾಗಿ ನಮಗೆ 3 ಶಿಕ್ಷಕರ ಅವಶ್ಯಕತೆ ಇಲ್ಲಿ ಇದೆ. ಅದರ ಜೊತೆಯಲ್ಲಿ ಇಲ್ಲೇನು ಶಿಕ್ಷಕರು ಗುಣಮಟ್ಟದ ಶಿಕ್ಷಣ ಕೊಡ್ಲಿಕ್ಕೆ ಅಸಾಧ್ಯ ಇದೆ, ಇದು ನಿಜವಾಗಿ ಕಾನೂನಿನಲ್ಲಿ ಅವಕಾಶ ಇಲ್ಲದಿದ್ರೂ ಕೂಡ ನಾನು ಒಂದು SDMCಯ ಅವರ ಪರವಾಗಿ ನಾನು ಇಲ್ಲೊಂದು ರಿಕ್ವೆಸ್ಟ್ ಮಾಡ್ತಿರುವಂಥದ್ದು ಸರ್, ನೀವು ಅವರಿಗೆ ಆ ಒಂದು ವ್ಯವಸ್ಥೆಯ ಮೂಲಕ ಮಾಡಿಕೊಡುವುದಾದ್ರೆ, ಮತ್ತೆ ಸರ್ ಹೇಳಿದಾಗೆ ಪ್ರದೀಪ್ರೆ, ಒಂದು ವ್ಯವಸ್ಥೆಗಳು ಹಿಂದೆ ಎಲ್ಲೂ ಕೂಡ ಅನುಷ್ಠಾನ ಆಗ್ತಾ ಇಲ್ಲ. ನೀವು ಹೇಳಿದ್ರಿ ಗಿರಿಜಾ ಟೀಚರ್ ಅವರು ಕಳಿಸುವಾಗ ಕಾನೂನು ಇರಲಿಲ್ವ ಅಂತ ಹೇಳಿ. ಯಾಕೆಂತ ಹೇಳಿದ್ರೆ ಕಾನೂನುಗಳು ಎಲ್ಲೂ ಕೂಡ ಅನುಷ್ಠಾನ ಆಗ್ತದೆ. ಯಾಕೆಂತ ಹೇಳಿದ್ರೆ ಕಾನೂನಿನಲ್ಲಿ ಒಂದು ಶಿಕ್ಷಕ ಒಂದು ಶಾಲೆಯಲ್ಲಿ ಕನಿಷ್ಠ 5 ವರ್ಷಕ್ಕಿಂತ ಜಾಸ್ತಿ ಕೆಲಸ ಮಾಡ್ಲಿಕ್ಕಿಲ್ಲ. ಆದ್ರೆ ಇವತ್ತು ಕೂಡ ಕೆಲವು ಶಾಲೆಯಲ್ಲಿ 25 ವರ್ಷಗಳಿಂದ ಶಾಲೆಯಲ್ಲೇ ಇದ್ದಾರೆ. ಏನ್ ಮಾಡ್ಲಿಕ್ಕೆ ಆಗ್ತದೆ? ಇದು ಕಾನೂನೇ. ಈ ಒಂದು ಶಾಲೆಯಲ್ಲಿ ಒಬ್ಬ ಶಿಕ್ಷಕ ಶಿಕ್ಷಣ ಹಕ್ಕು ಕಾಯ್ದೆಯ ಪ್ರಕಾರ ಒಂದು ಶಾಲೆಯಲ್ಲಿ 5 ವರ್ಷಕ್ಕಿಂತ ಜಾಸ್ತಿ ಕೆಲಸ ಮಾಡ್ಲಿಕ್ಕಿಲ್ಲ. ಇಡೀ ರಾಜ್ಯದಲ್ಲಿ 25 ವರ್ಷ ದಾಟಿದಂತಹ ಶಿಕ್ಷಕರು ಇದ್ದಾರೆ. ಕೆಲವು ಶಿಕ್ಷಕರು ಎಷ್ಟು ಪೂರ್ವಾಗ್ರಹ ಪೀಡಿತರಾಗಿದೆ, ಅದೇ ಶಾಲೆಯಲ್ಲಿ ಅಪಾಯಿಂಟ್ಮೆಂಟ್ ತಗೊಂಡು ಅದೇ ಶಾಲೆಯಲ್ಲಿ ರಿಟೈರ್ಡ್ ಆದರಿದ್ದಾರೆ. ನಾವು ಒಂದು ಶಾಲೆಯಲ್ಲಿ ಮೊನ್ನೆ ಹೋಗಿ, ಸರ್ ನೀವು ಇದು ತುಂಬಾ ವರ್ಷ ಆಯ್ತು ನಿಮ್ಮಿಂದ ಪಾಠ ಮಾಡ್ಲಿಕ್ಕೆ ಆಗುದಿಲ್ಲ, ಅಯ್ಯೋ SDMC ಸಮನ್ವಯ ವೇದಿಕೆ ಬಂದರೆ ಅಯ್ಯೋ ಅವ್ರು ಒಂದು ಇರ್ಬೇಕು ಬಿಡಬೇಡಿ ಎಂದಕ್ಕೆ, ನಾ ಬರುವ ವರ್ಷ ರಿಟೈರ್ಡ್ ಆಗ್ತೇನೆ ಅಂತ ಹೇಳಿದ್ರೆ ಅಲ್ಲಿ 3 ಮಕ್ಕಳು ನೋಡುದು ಬಾಗ್ಲಕ್ಕೆ ಹೋಗ್ತೇನೆ ಅಂತ ಹೇಳಿ.
ಒಂದು ಮೀಟಿಂಗಲ್ಲಿ ಕರೆದಾಗ ಮೊನ್ನೆ ಒಂದು ಶನಿವಾರ ದಿವಸ ನಾವೆಲ್ಲ ಒಂದು ಕೂತ್ಕೊಂಡು ಚರ್ಚೆ ಮಾಡಿದಾಗ ಅದರಲ್ಲಿ ಸಹ ಟೀಚರ್ ಸಹ ತಪ್ಪು ಒಂದು ಕಂಡು ಬಂತು. ಕಂಡು ಬಂದಾಗ ಕಡೆಗೆ ಆ್ಯಕ್ಚುಲಿ ಇವರು ನಮ್ಮ SMC ಅಧ್ಯಕ್ಷರು ಮತ್ತು ಎಲ್ಲರೂ ಅವ್ರ ಸಪೋರ್ಟಾಗಿ ಮೊದಲು ಇದ್ದಿದ್ರು. ಅದರಂತ ಮೊನ್ನೆ ಒಂದು ವಿಷಯದಲ್ಲಿ ಅವ್ರ ತಪ್ಪನ್ನು ಕಂಡು ಬಂದ ನಂತರ ಇವರಿಗೆಲ್ಲ ತುಂಬ ಒಂದು ಮನಸ್ಸಿಗೆ ಬೇಜಾರಾಯಿತು. ಮನಸ್ಸಿಗೆ ಬೇಜಾರಾಗಿ ನಾನು ಪ್ರದೀಪ್ ಎಲ್ಲ ಹೋಗಿ ಅವರು ಟೀಚರಿಗೆ ಮಾತಾಡ್ಕೊಂಡು ವಾಪಸ್ ಹೋಗ್ತಾ ಬದಿಗೆ ನನ್ನ ಟೀಚರ್ ವಾಪಸ್ ಕರೆದು ಅವ್ರ ನೋವನ್ನು ನನ್ನ ಹತ್ರ ಹೇಳ್ಕೊಂಡ್ರು. ನನಗೆ ಈ ರೀತಿ ಉಂಟು, ನನಗೆ ಈ ರೀತಿ ಅಲ್ಲಿ ಹೋಗ್ಲಿಕ್ಕೆ ತುಂಬ ಸಮಸ್ಯೆ ಆಗ್ತಿತ್ತು, ನನಗೆ 4 ವರ್ಷ ನನಗೆ ಅವರಿಗೆ ರಿಟೈರ್ಮೆಂಟ್ ಇತ್ತು. ರಿಟೈರ್ಮೆಂಟ್ ಅಂತ ನನಗೆ ಮನೆ ಕೂತ್ಕೊಂಡು ಬಟ್ ಪರಿಸ್ಥಿತಿ ನನಗೆ ಹೀಗಿತ್ತು ಅಂತ ಹೇಳ್ಕೊಂಡು ನಾನು ಅಲ್ಲಿ ಆ ಟೀಚರ್ ಅಂತ ಹೇಳೋದಷ್ಟೇ. ಯಾಕಂದರೆ ನೀವು ಇದೇ ವಿಷಯವನ್ನು ನೀವು ಎಲ್ಲವನ್ನೂ SMC ಅಥವಾ ಈ ಹಳೆ ವಿದ್ಯಾರ್ಥಿ ಎಲ್ಲವನ್ನು ಕುಳಿಸ್ಕೊಂಡು ನೀವು ಅವ್ರ ಗಮನಕ್ಕೆ ತಂದು ಅವರೊಂದು ವಿಶ್ವಾಸ ತಗೊಂಡಿದ್ರೆ ಈ ಒಂದು ಪರಿಸ್ಥಿತಿ ನಿಮ್ಗೆ ಬರ್ತಿಲ್ಲ. ಈಗ ನೀವು ಸರ್ ನೀವು ಹೇಳಿದ್ರೆ ಈಗ ಅವ್ರನ್ನ ಇಲ್ಲೇ ಹಾಕೊಂಡು ಮತ್ತೆ ಬೇರೆ ಒಂದು ಟೀಚರ್ಸ್ ನೀವು ತಗೊಂಡಿದ್ದಾರೆ. ಬಟ್ ಇಲ್ಲಿ ಏನಾಯ್ತಂದ್ರೆ ನಮಗೂ ಮತ್ತು ಇವರಿಗೂ ಹೊಂದಾಣಿಕೆ ಇಲ್ಲ. ಈ ಹೊಂದಾಣಿಕೆ ಇಲ್ಲ ಅಂತ ಹೇಳಿದ್ರೆ ನೀವು ಎಷ್ಟೇ ಒಂದು ಇದು ಮಾಡಿದ್ರು ನಮ್ಗೆ ಸಮಸ್ಯೆನೇ. ಅದಕ್ಕೆ ದಯವಿಟ್ಟು ನಿಮ್ಮ ಹತ್ರ BO ಸಾಹೇಬ್ರ ಹೇಳೋದಷ್ಟೇ, ಹತ್ರ ಯಾವ ಒಂದು ಅವ್ರಿಗೆ ಪ್ಲೇಸ್ಮೆಂಟ್ ಕೊಟ್ಟು ಇಲ್ಲಿ ಬೇರೆ ಯಾರು ಒಂದು ಆಯ್ಕೆ ಮಾಡೋದು ಉತ್ತಮ ಅಂತ ನನ್ನ ಒಂದು ಅನಿಸಿಕೆ.
ಶಾಲೆಯಿಂದ ತುಂಬ ಪ್ರೆಷರ್ ಬರ್ತಾ ಉಂಟು, ಅಕ್ಷಯ ಮಾಸ್ಟರ್ ನಾನು ಆಚೆ ಕೊಡಲೇಬೇಕಂತೇಳಿ ಹೇಳಿದ್ದೀರಿ. ನಾವು 5 ಜನರ ಮುಂದೆ ಹೇಳಿದ್ದೀರಿ. ನಿಮಗೆ ಆ ಶಾಲೆಯಿಂದ ಬೇರೆ ಪ್ರೆಷರ್ ಉಂಟಾ? ಇಲ್ಲಿದ ಮಕ್ಕಳು ಬಿಟ್ಟರೆ ಅದೇ ಶಾಲೆಗೆ ಹೋಗುದು. ಆ್ಯಕ್ಚುಲಿ ನಮ್ಗೆ ಬೇಜಾರಿಲ್ಲ, ಒಂದು ಸರ್ಕಾರಿ ಶಾಲೆಗೆ ಹೋಗ್ತಾರೆ, ಮಕ್ಕಳಿಗೇನು ತೊಂದರೆ ಇಲ್ಲ. ನಿಮ್ಗೆ ಈ ಶಾಲೆ ಮುಚ್ಚುವಂಥದ್ದು ಏನಾದರೂ ಹುನ್ನಾರ ಇದ್ರೆ ಹೇಳಿಬಿಡಿ. ಯಾಕಂದ್ರೆ ನಮಗೇನು ಶಾಲೆ ನಮಗೆ ಅಂತ ಇಲ್ಲ, ನಮ್ಮ ಮಕ್ಕಳಿಲ್ಲ ಅಂತೇಳಿ ಕೆಲವರು ಇಂಡೈರೆಕ್ಟ್ಲಿ ಟೀಚರ್ಸ್ ಸಹ ಹೇಳಿದ್ದುಂಟು, ಅವನ ಮಕ್ಕಳಿಲ್ಲ, ಅವನಿಗೆ ಅವಶ್ಯಕತೆ ಇಲ್ಲ ಅಂತೇಳಿ. ನನ್ನ ದುಡ್ಡಿನ ಅವಶ್ಯಕತೆ ಈ ಶಾಲೆಗೆ ಇದ್ದಿತ್ತು ಮೊದಲು, ಅದೇ ಟೀಚರ್ ತಗೊಂಡಿದ್ದಾರೆ. ಬೇರೆ ಎಲ್ಲದಕ್ಕೂ ಡೊನೇಷನ್ ಇಂದ ಹಿಡಿದು ಪ್ರತಿಯೊಂದು ಫಂಕ್ಷನಿಗೂ ನಾವೇ ಇನ್ಚಾರ್ಜ್ ತಗೊಂಡು ಮಾಡಿದ್ದೇವೆ. ಇವಾಗ ನಿಮ್ಗೇನಾದ್ರೂ ಆ ಶಾಲೆ ಬೆಳೆಸ್ಲಿಕ್ಕೋಸ್ಕರ ಈ ಶಾಲೆ ಮುಚ್ಚುವುದೇನಾದ್ರೂ ಇದ್ರೆ ಹೇಳಿಬಿಟ್ಟು ಹೋದ್ರೂ ತೊಂದರೆ ಇಲ್ಲ. ಎಂತಕ್ಕಂದ್ರೆ ನಮ್ಗೆ ಕ್ಲಾರಿಟಿ ಆಗ್ತದೆ. ನಿಮ್ಮ ಆಫೀಸಲ್ಲಿ ಇಟ್ಟು ಸಂಬಳ ಕೊಡಿ, ನಮ್ಮ ಶಾಲೆದೇ ಸಂಬಳ ಕೊಡಿ, ನಮ್ಮ ಶಾಲೆಗೆ ಬೋರ್ಡಲ್ಲಿ ಹೆಸರು ಹಾಕಿ, ನಮ್ಮ ಶಾಲೆಗೆ ಚಾರ್ಜ್ ಕೊಡಬೇಡಿ, ನಮ್ಮ ಶಾಲೆದೇ ಹೆಸರು ಹಾಕಿ ಆಫೀಸಲ್ಲಿ ಕೊಟ್ಟು ಸಂಬಳ ಕೊಡಿ. ಮತ್ತೇನಾದರೂ ಇದ್ರೆ ನಾವು ಬೇಡಿ ಆದರೂ ಶಾಲೆ ನಡೆಸ್ತೇವೆ ಅಲ್ದಾ? ಫೈನಲ್ ಇದು.
ಇವರ ಆರೋಗ್ಯ ಸರಿ ಇಲ್ಲ, ಅವ್ರ ಮನೆ ಹತ್ರನೇ ಆರೋಗ್ಯ ಸರಿ. ಬಟ್ ನೀವು ಆರೋಗ್ಯವಂತ ಒಬ್ಬ ಶಿಕ್ಷಕನನ್ನ ಇಲ್ಲಿ ನೀವೇ ಹೇಳಿದ್ರಿ, ಇಲ್ಲೊಂದು ಯಶಸ್ವಿ ಆದಂಥ ಶಾಲೆ, ಸರಿಯಾದಂಥ ಶಾಲೆ, ನೀವು ಅತಿ ಜಾಸ್ತಿ ಮಕ್ಕಳಿರುವಂಥ ಶಾಲೆ ಮತ್ತು ಇಂಥವ್ರು ಇಂಥವ್ರು ಇದ್ದಂಥ ಶಾಲೆ ಅನ್ನುವಂಥದ್ದನ್ನು ನೀವು ಹೇಳಿದ್ರಿ. ನನ್ನ ಮನವಿ ಇದು ಯಾಕಂದ್ರೆ ಶಿಕ್ಷಕರ ಮನಸ್ಥಿತಿ ಎಲ್ಲಿವರೆಗೆ ಬಂದಿದೆ ಅಂದ್ರೆ, ದಯವಿಟ್ಟು ನೀವು ನಾಗೇಶ್ ಸರ್ ಬೇಜಾರು ಮಾಡ್ಕೊಳ್ಬೇಡಿ. ಎಲ್ಲಿವರೆಗೆ ಬಂದಿದೆ ಅಂದ್ರೆ, ಅವ್ರ ಮಕ್ಕಳು ಹೇಗೂ ಇಂಗ್ಲೀಷ್ ಮೀಡಿಯಮ್ಗೆ ಹೋಗ್ತಾರೆ, ಇಲ್ಲಿ ಬಂದು ನಾವು ಏನು ಮಾಡಿದ್ರು ಆಗ್ತದೆ ಅನ್ನುವಂಥದ್ದು ಪರಿಪಾಠ ಆಗಿಬಿಟ್ಟಿದೆ. ನಾನು ಶಿಕ್ಷಕರನ್ನು ದೂರ್ತಾ ಇಲ್ಲ,
100% ಸರ್, ಅದು 100%.
ಎಲ್ಲ ಶಿಕ್ಷಕರನ್ನು ದೂರ್ತಾ ಇಲ್ಲ.
ನಾನು ಇದ್ರ ಬಗ್ಗೆ ವಾದ ಮಾಡಿದ್ದೀನಿ.
ನಮ್ಮಲ್ಲಿ ನಡೆದಂಥ ಘಟನೆಗಳು ಅದೇ ರೀತಿ ಇದೆ. ನಮ್ಮ ಅನುಭವ ಕೂಡ ನಿಮ್ಮ ಅನುಭವ ಆಗೈತೆ.
90% ಶಿಕ್ಷಕರ ಮಕ್ಕಳು ಪ್ರೈವೇಟ್.
ಇಲ್ಲ ಅಂದ್ರೆ ಅವರೊಳಗಿನ ಆ ಹೊಂದಾಣಿಕೆ, ಅಧಿಕಾರಿಗಳು ಮತ್ತು ಅವ್ರ ಕೆಳಗಡೆ ಇರುವಂತ ಕೆಲಸ ಮಾಡುವಂತ ಶಿಕ್ಷಕರ ಒಂದು ಹೊಂದಾಣಿಕೆಯಿಂದ ಇದನ್ನು ಮಾಡಿದ್ರೆ ಖಂಡಿತವಾಗಿಯೂ ಈ ಶಾಲೆಗೆ ನೀವು ನ್ಯಾಯ ಕೊಡ್ಬೋದು ಅನ್ನುವಂಥದ್ದು ನನ್ನ ಮಾತು. ಯಾಕಂದ್ರೆ ನಾವು ಕಷ್ಟಪಟ್ಟಿದ್ದೇವೆ. ನಮ್ಮ ಈಗ ಹೈಸ್ಕೂಲಿಗೆ ಹೋದವಾಗಲೂ ಅದೇ ಅನುಭವವನ್ನು ಕೊಟ್ಟಿದ್ದೇವೆ ನಾವು.
ಮಾತ್ರ
ಈಗ ಅವರು ಒಂದನೇದಾಗಿ ಅವರನ್ನು ಇಲ್ಲಿ ಕರೆಸಿ, ಬಿ ಅವರು, ನಾವೇನು ಹೆಚ್ಚಿಗೆ ಮಾತಾಡ್ತಾ ಇರ್ಲಿಕ್ಕೆ ಆಗುದಿಲ್ಲ, ಅವರನ್ನು ಕರೆಸಿ ನೇರವಾಗಿ ನಮಗೆ ಡಿ ಎಡ್ ಆದ ಬಿ ಎಡ್ ಆದ ಒಂದು ಶಿಕ್ಷಕರನ್ನು ಅವ್ರು ಪೇಮೆಂಟ್ ಕೊಟ್ಟು ಇಲ್ಲಿ ಹಾಕಬೇಕು ಒಂದು.
ಅವರ ನಿರ್ಧಾರ ಕೇಳಿ
ಎರಡನೇದಾಗಿ ಅವರವರ ಚಾರ್ಜನ್ನು ಇನ್ನೊಬ್ಬರು ಬಿಟ್ಟು ಕೊಡಬೇಕು. ಇದು ಓಕೆ ಆದರೆ ನಾವಿಲ್ಲಿ ಇದನ್ನು ಮುಂದುವರಿಸ್ತೇವೆ, ಇಲ್ಲದೆ ಇದ್ರೆ ನೀವೇನು ಅಂತೇಳಿ ನಮ್ಮ ಬೇಡಿಕೆಯನ್ನು ಈಡೇರಿಸಬೇಕು.
ಮುಂದುವರ್ಸಿ. ಮತ್ತೆ ಪುನಃ ಅಲ್ಲ ಅಲ್ಲ ಕಡೆಗೆ ಮತ್ತೊಂದು.
ನಾನು ಇಲ್ಲಿ ಇದ್ದು ಏನಾದರೂ ಸಮಸ್ಯೆ ಮಾಡಿದ್ದಿದ್ರೆ ನೀವು ಆವಾಗಲೇ ಹೇಳಬೇಕಿತ್ತು. ಏನೋ ಅಪ್ಪಿತಪ್ಪಿ ಏನೋ ಒಂದು ಸಣ್ಣದ ಗೊತ್ತಿಲ್ಲದೆ ಆಗಿರ್ಬೋದು. ಈಗ ಏನು ಸಮಸ್ಯೆ ನನ್ನಿಂದ ಅಂತ ಹೇಳಿದರೆ ನಾನು ಅದನ್ನು ತಿದ್ದುಕೊಳ್ಳಿಕ್ಕೆ ತಯಾರಿದ್ದೇನೆ. ಮತ್ತು ಚಾರ್ಜ್ ನನಗೆ ಬೇಡ ಸರ್. ನಾನು ಇಲ್ಲೇ, ನನಗೆ ಹೊರಗೆ ದೂರದಲ್ಲಿ ನಾನು ಇಲ್ಲ ಎಲ್ಲ ನೀವು ಇಷ್ಟು ಹೇಳಬೇಕಂತಿಲ್ಲ, ತೆಗಿಬೇಕು ತೆಗಿಬೇಕು ಅಂತ ಇಷ್ಟು ಹೇಳಬೇಕಂತಿಲ್ಲ, ನಾನೇ ಹೋಗ್ತಿದ್ದೆ. ಆದರೆ ನನ್ನ ಆರೋಗ್ಯ ಸಮಸ್ಯೆ ಆದ್ದರಿಂದ ನನಗೆ ಡೈಲಿ ದೂರ ಪ್ರಯಾಣ ಆಗೋದಿಲ್ಲ. ಆದ್ದರಿಂದ ನನಗೆ ನನ್ನ ಆರೋಗ್ಯನೂ ನಾನು ನೋಡ್ಕೋಬೇಕೇ. ಇಲ್ಲಿ ಏನು ಸಮಸ್ಯೆ ಆಗ್ತದೆ, ನಾನೀಗ ಚಾರ್ಜಲ್ಲಿ ಇರೋದ್ರಿಂದ ನಿಮ್ಗೆ ಏನಾದರೂ ಸಮಸ್ಯೆ ಆದಿದ್ರಲ್ಲಿ ಖಂಡಿತ ಚಾರ್ಜನ್ನು ನಾನು ಬೇರೆಯವರಿಗೆ ಬಿಟ್ಟು ಕೊಡ್ತೇನೆ. ನಾನು ಶಾಲೆಯಲ್ಲಿ ಪಾಠ ಮಾಡ್ಕೊಂಡು ಹೋಗೋದು ನಿಮ್ಗೇನಾದರೂ ಸಮಸ್ಯೆ ಇದೆಯಾ? ಚಾರ್ಜ್ ಬಿಟ್ಟು ನನಗೆ HM charge ಬೇಡ. ನನಗೆ HM ಚಾರ್ಜಲ್ಲಿದ್ದರೆ ಇಲಾಖೆಗೆ 16 ಕಾರ್ಯಕ್ರಮಗಳಿರ್ತದೆ, ಅಲ್ಲಿ ಹೋಗಿ ಇಲ್ಲಿ ಹೋಗಿ ಅಂತಾರೆ, ಅದಕ್ಕೆಲ್ಲ ಹೋಗಲೇಬೇಕಾಗ್ತದೆ. ಆಗ ನನಗೆ ಪಾಠ ಮಾಡಲಿಕ್ಕೆ ಕಷ್ಟ ಆಗ ನನ್ನ ಪಾಠ ಉಳಿತದೆ. ನಾನು ಆದಷ್ಟು ಕವರ್ ಮಾಡ್ತೇನೆ, ಆದರೂ ಕೂಡ ಆಚೆ ಈಚೆ ಹೋಗುವಾಗ ಉಳಿತದೆ. ಅದಕ್ಕೆ ಏನಾದರೂ ಪರಿಹಾರ ಇದೆಯಾ? ನಾನು HM charge ನನಗೆ ಖಂಡಿತ ಬೇಡ. ನಾನು ಈ ಕೂಡಲೇ ಸರ್ ಬಂದಿದ್ದಾರೆ, ನಾನು ಈಗಲೇ ಬೇರೆಯವರಿಗೆ ನಾನು ಚಾರ್ಜ್ ವಹಿಸಿ ಕೊಡ್ತೇನೆ. ಬರೀ ನಾನು ಚಾರ್ಜಲ್ಲಿ ಇಲ್ಲದೆ ನಾನು ಪಾಠ ಮಾಡ್ಕೊಂಡು ಹೋಗ್ಲಿಕ್ಕೆ ನಿಮ್ಗೆ ಅಬ್ಜೆಕ್ಷನ್ ಇದೆಯಾ?
ಅದೆಲ್ಲ ಟೀಚರ್, ಈಗ ಇವರು ಅದನ್ನ ನೀವು ತಪ್ಪು ಮಾಡಿದ್ದೀರಾ ಟೀಚರ್.
ಇಲ್ಲ, ನಾನು ಅದು ಒಪ್ಕೊಂಡೆ, ನಾನು
ಅದು ಅಲ್ಲ, ನಾವು ಅವ್ರಿಗೋಸ್ಕರ ಎಷ್ಟು ಇದು ಮಾಡಿದ್ದಾರೆ ಇಲ್ಲಿ, ಅವ್ರು ಒಳ್ಳೆ ಕಲಿಸ್ರಂತ ಹೇಳಿ.
ಅಲ್ಲ, ನೀವು ಹೇಳಲೇಬೇಕಿತ್ತು.
ಆವಾಗ ನೀವು ಹೌದು ಒಂದು ಮಾತು ನನಗೆ ಹೇಳ್ಬೋದಿತ್ತು ಅಧ್ಯಕ್ಷರಾಗಿ.
ಒಂದು ಮಾತು ಯಾರಿಗೂ ಹೇಳಿಲ್ಲ ನೀವು. ನಿಮ್ದೆಲ್ಲ
ಅಲ್ಲ ಸರ್ ಬಂದ್ರು ಸಂಜೆ ಇಲ್ಲಿ ಕೇಳಿದ್ರೆ
ಅಲ್ಲ, ನಮ್ದೆಲ್ಲ ಇಲ್ಲ ಅದು.
ನಾವು ಒಪ್ಪುದಿಲ್ಲ ಅದನ್ನ, ಆ ಮಾತೆ ಒಪ್ಪುದಿಲ್ಲ ನಾವು.
ಅಲ್ಲ ಸರ್, ನಾನು ನಂದು ತಪ್ಪಾಯ್ತು ಅಂತ ಒಪ್ಕೊಂತೇನಲ್ಲ.
ಆಯ್ತು ಟೀಚರ್, ನಾನೊಂದು ಮಾತು ಕೇಳ್ತೇನೆ.
ಹಾ ಹ್ಮ್
ನೀವು ಕರೆಕ್ಟ್ ಒಂದು ತಿಂಗಳು ಆಗಿ ಒಂದು 7 ದಿವಸದೊಳಗೆ ಪೇಮೆಂಟ್ ಸುಧೀರಣ್ಣ ಅಂಗಡಿ ಮುಟ್ಟಿಸ್ತಿದ್ರಿ.
ಹ್ಮ್ ಹ್ಮ್
ಇವಾಗ 2 ತಿಂಗಳಾದ್ರೂ ಪೇಮೆಂಟ್ ಮುಟ್ಟಿಸ್ಲಿಲ್ಲ ಯಾಕೆ?
ಸರಿ, ಒಪ್ತೇನೆ. ಇದಕ್ಕೆ ನಾನು ನನ್ನ ಉತ್ತರ ಇದೆ, ಇದಕ್ಕೆ ನನ್ನ ಉತ್ತರ ಇದೆ.
ಹಾ ಹಾ.
ನೋಡಿ, ಇಷ್ಟು ವರ್ಷ ರಾಜಪ್ಪ
ನೀವು ಕೂತ್ಕೊಳ್ಳಿ ಟೀಚರ್. ಅಲ್ಲ, ಅದಕ್ಕಿಂತ ಅಲ್ಲ, ನೀವು ತಪ್ಪಾಯ್ತು ಅಂದ್ರೆ ನನಗೆ ಅದ್ರ ಬಗ್ಗೆ ಇದಿಲ್ಲ. ನಾನು ನಿಮ್ಮ ಸ್ಟೂಡೆಂಟ್, ನಿಮ್ಮ ತಪ್ಪು ಅದು ತಪ್ಪೇ ಆಗಿದ್ರೆ ದೇವರಣ್ಣ ನಾನು ಕ್ಷಮೆಗೆ ನಾವು ಕ್ಷಮೆ ಕೊಡ್ಲಿಕ್ಕಿದಲ್ಲ, ಅದು ನಾವು ಅಷ್ಟು ಜನರ ಪರವಾಗಿ ಕ್ಷಮಿಸ್ತೇವೆ. ಅದಕ್ಕಲ್ಲ, ನಿಮ್ಮ ತಪ್ಪು ಈ ಮುಂಚೆ ಆಗಿ ಅದ್ರ ಬಗ್ಗೆ ಗಲಾಟೆ ಆಗಿ ಅದ್ರ ಬಗ್ಗೆ ಪ್ರತಿಭಟನೆ ಆಗಿ BO ಬಂದು ಅದ್ರ ನಂತರ ಪುನಃ ಅದೇ ತಪ್ಪು ಹೇಗಾಗ್ತದೆ?
ಎಲ್ಲಿ ಸರ್ ನಾನು ಆ ತಪ್ಪು
ನೀವು ಲಾಸ್ಟ್ ಟೈಮ್ ಹರ್ಷ ಮಾಸ್ಟರ್ಗೆ ರಿಲೀವ್ ಕೊಟ್ಟಿದ್ರಿ, ಅದ್ರ ಪ್ರಯುಕ್ತ ಗಲಾಟೆನೂ ಮಾಡಿದ್ದೇವೆ ನಾವು.
ಅದು
ನಿಮ್ಮ SDMC ಅಧ್ಯಕ್ಷರು ಇದ್ರಲ್ಲ ಅನಿತಕ್ಕ.
ಹೌದು.
ಇದೀಗ ಇವಾಗ ಅವ್ರು ಹೇಳಿದ್ರು ಅಲ್ಲಲ್ಲ, ಟೀಚರ್ ಹೇಳಿದ್ರು, ಇದು ಯಾವತ್ತಾದ್ರೂ ನಮ್ಮ ಹತ್ರ ನೀವು ಹೀಗೆ ಹೇಳಿದ್ರೆ ನಮ್ಗೆ ಅಲ್ಲ, ನಾವು ಹಳೆ ವಿದ್ಯಾರ್ಥಿ ಈಗ SDMC ಒಂದ್ ನಿಮಿಷ, ಅಲ್ಲ, ನಾನು ಇದು ಕೇಳಿದ ಅವ್ರು SDMC ತಿಳಿಸಿರ್ಬೋದು. ಆದ್ರೆ ನಾವೀಗ ಹಳೆ ವಿದ್ಯಾ ಇದರಿಂದ ಇವು ಸವ್ಯಸಾಚಿ ಯುವಕ ಮಂಡಲದಿಂದ ಇದು ಮಾಡ್ತಿರುವಾಗ 2000 ಕೊಡ್ತಿದ್ವಿ. ಅದನ್ನ ನಾವು ಕೂತ್ ಮಾತಾಡಿ ಏನೋ ಅದನ್ನ ಜಾಸ್ತಿ ಮಾಡ್ಬೋದಿತ್ತು, ಏನೋ ಒಂದು ಇದು ಮಾಡ್ಬೋದಿತ್ತು. ಅದನ್ನ ನಮ್ಗೆ ಇವ್ರು ತಿಳಿಸ್ಲಿಲ್ಲ. SDMC ತಿಳಿಸಿದ್ರು. ಅವರು ಹೇಳಲಿಲ್ಲ, ಇವರು ಹೇಳಲಿಲ್ಲ.
ನಿಮ್ಗೆ
ಸಮಸ್ಯೆ ಏನಾಗಿದೆ ಗೊತ್ತಾ ಸರ್? ಅಂದ್ರೆ ಈಗ ಪೇರೆಂಟ್ಸ್ ಹತ್ರ ಕೇಳಿದ್ರೆ ಏನ್ ಹೇಳ್ತಾರೆ ಗೊತ್ತಾ? ಈಗ SDMC ಅಲ್ಲಿ ಕೆಲವು ಎಲ್ಲರೂ ಕೊಡ್ತಾರೆ, ಕೆಲವು ಪೇರೆಂಟ್ಸ್ ಇದ್ದಾರಲ್ಲ ಅವ್ರು ಬರೋದು, ಅವ್ರು ಮೀಟಿಂಗಿಗೆ ಬರಲ್ಲ ತಿಂಗಳಿಗೆ, ಅವ್ರ ಅಪರೂಪ ಬರೋದು. ಅವ್ರ ಹತ್ರ ಕೇಳಿದ್ರೆ ನಾವು ಫ್ರೀ ಇದೆಯಲ್ಲ ಆ ಶಾಲೆಗೆ ಹಾಕ್ತೀವಿ, ನೀವು ಜಾಸ್ತಿ ದುಡ್ಡು ಕೇಳಿದ್ರೆ ನಾವು ಬೇರೆ ಶಾಲೆಗೆ ಹಾಕ್ತೀವಿ ಅಂತ. ಅವಾಗ ಅವ್ರ ಹತ್ರ ಫೋರ್ಸ್ ಮಾಡ್ಲಿಕ್ಕೆ ಕೇಳಿಕ್ಕೂ ಆಗಲ್ಲ. ಅದನ್ನು ನಾವು
ನಮ್ಗೆ ಈ ಸಲ 28ರಲ್ಲಿ ಗಲಾಟೆ ಶುರುವಾಯಿತು. ಗಲಾಟೆ ಶುರುವಾಗ ನನಗೆ ಬೇಜಾರಾಯ್ತು. ನಾನು ಇಷ್ಟು ಮಕ್ಕಳು ಅಂತೇಳಿ ನನ್ನ ಕೈಯಿಂದ ಹಣ ಹಾಕಿ ನಾನು ರಿಕ್ಷಾ ಕೊಟ್ಟು ನಾನು ಯಾಕೆ ಮಾಡಬೇಕು ಅಂತ ಬಂತು. ಕ್ಲಾಸ್ ಟೀಚರಿಗೆ ವಹಿಸ್ಕೊಟ್ಟೆ. ಟೀಚರ್ಸ್ ನಿಮ್ಮ ಕ್ಲಾಸ್ ಮಕ್ಕಳು ಹಣ ಒಟ್ಟು ಮಾಡಿ ಕೊಡಿ ಅಂತೇಳಿ. ಇಷ್ಟರವರೆಗೂ ಅವ್ರು ನನ್ನ ಹತ್ರ ಕೊಡಲಿಲ್ಲ. ಹರ್ಷ ಸರ್ ಹೋಗುವಾಗ 12 ಮಕ್ಕಳಿದ್ರು, 2400 ರೂಪಾಯಿ ಆಗಬೇಕಿತ್ತು. ಟೀಚರ್ 2000 ರೂಪಾಯಿ ಮಕ್ಕಳು ಕೊಟ್ಟಿದ್ದಾರೆ ಅಂತೇಳಿ ಹೇಳಿ ನನಗೆ ಕೊಟ್ಟರು. ಉಳಿದ ಟೀಚರ್ಸ್ ನನ್ನ ಹತ್ರ ಇನ್ನೂ ಕೊಡಲಿಲ್ಲ. ನಾನು ಹೇಳಿದೆ, ಮೊನ್ನೆ ಹೇಳಿದೆ ಪ್ರೇಯರಲ್ಲಿ, ಮಕ್ಕಳೇ ರಾಜಣ್ಣನಿಗೆ ಹಣ ಕೊಡಬೇಕು, 2 ತಿಂಗಳಾಯಿತು ಅಂತ ಹೇಳಿದೆ. ಪೇರೆಂಟ್ಸ್ ಫೋನ್ ಮಾಡ್ತಾರೆ, ಟೀಚರ ಈ ಸರಿ ನಮ್ಮ ಹತ್ರ ಇಲ್ಲ ಅಂತೇಳಿ. ಇಷ್ಟು ವರ್ಷದಿಂದ ನಾನು ನನ್ನ ಕೈಯಿಂದ ಹಾಕಿ ರಿಕ್ಷಾವನ್ನು ಒಂದು ಚೂರು ಅವರಿಗೆ ಅನ್ಯಾಯ ಆಗದಂತೆ ಮಾಡ್ಕೊಂಡ್ ಬಂದೆ. ಇದು ನಾನು ಮಾಡಿದ ಮೊದಲ ತಪ್ಪು.
ಗ್ರೇಟ್.
ಮೊದಲ ತಪ್ಪು. ಸಾವಿರ ಕೊಡ್ತಾ ಇದ್ದೆ, 11,000 ಅವರಿಗೆ.
ನಿಮ್ಮ ಕೈಯಿಂದ ಎಷ್ಟು ಕೊಡ್ತಾ ಇದ್ದೀರಾ?
ನನ್ನ ಕೈ ಎಲ್ಲ ಮಕ್ಕಳು ಸೇರುವಾಗ ಒಂದು 5,000 ರೂಪಾಯಿ 6,000 ರೂಪಾಯಿ ಆಗ್ತದೆ ತಿಂಗಳ. ಮತ್ತೆ ಕೊಡ್ತಾರೆ ಅವ್ರು. ಯಾವಾಗ ನಾವು ಕೇಳಿ ಕೇಳಿ ಕೇಳಿ
ಅಂದ್ರೆ ತಿಂಗಳಿಗೆ ಕೊಡ್ತಿದ್ರು, ಎಲ್ಲ ಒಟ್ಟು ಮಾಡಿ
ನಂದು ತಿಂಗಳ ಒಂದು 3-4 ಸಾವಿರ ರೂಪಾಯಿ ಹಾಕಿ ಕೊಡ್ತಿದ್ದೆ.
ಅಂದ್ರೆ ಪ್ರತಿ ತಿಂಗಳು ನೀವು 3-4 ಸಾವಿರ ರೂಪಾಯಿ ಕೈಯಿಂದ ಹಾಕಿ ಕೊಡ್ತಿದ್ದೀರಾ?
ತಿಂಗಳ 3-4 ಸಾವಿರ ರೂಪಾಯಿ ಹಾಕಿ ಕೊಡ್ತಿದ್ದೆ, ಅವ್ರಿಗೆ ಅಡ್ಜಸ್ಟ್ ಆಗ್ತಿತ್ತು. ಆಮೇಲೆ ಕೇಳಿ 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 ಲಾಸ್ಟ್ ವರ್ಷದ ಹತ್ರ ಅವರು 200 300 ಹೀಗೆ ಕೊಡ್ತಾ ಬರ್ತಾ ಇದ್ರು. ಇನ್ನೂ ಕೆಲವರು ಕೊಡದಿದ್ದವರು ಕೂಡ ಇದ್ದಾರೆ. ನಾನು ಅವ್ರ ಪರಿಸ್ಥಿತಿ ನೋಡಿ ಕೇಳಲು ಇಲ್ಲ. ಯಾಕೆ ಮಕ್ಕಳು ನಮ್ಮ ಶಾಲೆಯಲ್ಲಿ ಮಕ್ಕಳು ಅಂದ್ರೆ ಟೀಚರ್ ಅಲ್ಲೂ ಫ್ರೀ, ಅಲ್ಲಿ ಅದನ್ನು ಕೊಡ್ತಾರೆ ಇದನ್ನು ಕೊಡ್ತಾರೆ ಅನ್ನುವಾಗ ನಂಗೆ ಶಾಲೆಗೆ ಮಕ್ಕಳು ಬೇಕು.
ಅಲ್ಲಿ ಎಷ್ಟು ವರ್ಷದಿಂದ ಕೊಡ್ತಾ ಇದ್ದೀರಾ ಆ ದುಡ್ಡು ರಿಕ್ಷಾದವರಿಗೆ?
ಸುಮಾರು ವರ್ಷ ಆಯ್ತು, ಸುಧೀರಣ್ಣ ಇರುವಾಗ ಶುರುವಾಗಿದ್ದದು.
ಒಂದು ಅಂದಾಜು.
ಸುಧೀರಣ್ಣನ ಗಾಡಿ ಇದ್ದಿತ್ತು ಆವಾಗಿಂದ 7-8 ವರ್ಷ, 7-8 ವರ್ಷ, 6 ವರ್ಷ ಆಯ್ತೇನು, ಜಾಸ್ತಿ ಆಯ್ತಲ್ಲ, 7-8 ವರ್ಷ ಜಾಸ್ತಿ ಆಯ್ತು.
ಆಯ್ತಾ?
10 ವರ್ಷ ಆಗಿರ್ಬೋದು ನಾವು ಗಾಡಿ ಮಾಡಿ.
8-10 ವರ್ಷ ಗಿರ್ಜಾ ಟೀಚರ್ ಬಿಟ್ಟು ಹೋದ ತಕ್ಷಣ ಅವ್ರು ಹೋದಾಗ ಆಗಿತ್ತು, ಒಂದೆರಡು ವರ್ಷ ಬಿಟ್ಟೆ ಆಗಿತ್ತು.
ಹಾ, ಅದೇ ಅದೇ 8-9 ವರ್ಷ ಅಂತೂ ಆಯ್ತು.
ಆಯ್ತು,
ನಾನು ಕೈಯಿಂದ ಹಾಕಿ ಅಂದ್ರೆ ಮಕ್ಕಳು ಹೊರಗೆ ಹೋಗ್ಬಾರ್ದು
ಕ್ಲಿಯರ್
ಆಯ್ತು,
ಸರ್.
ಟೀಚರ್
ಮತ್ತೆ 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 ಮತ್ತೆ
ನೋಟ್ ಪುಸ್ತಕ ಎಲ್ಲ ಶಾಲೆಯಲ್ಲಿ ಕೊಡ್ತಾರೆ, ನಮ್ಮ ಶಾಲೆಯಲ್ಲಿ ಇಲ್ಲ ಅನ್ನೋದಕ್ಕೆ ಒಂದೆರಡು ಸಲ ಡೋನರ್ ಹಿಡಿತು. 3ನೇ ವರ್ಷ ಇಲ್ಲ. ನಾನೇ 10,000 ರೂಪಾಯಿ ಖರ್ಚು ಮಾಡಿ ನಾನೇ ಮಕ್ಕಳಿಗೆ ನೋಟ್ ಪುಸ್ತಕ ತಂದು ಕೊಟ್ಟೆ, ಯಾಕೆ ಮಕ್ಕಳಿಗೆ ಅನ್ಯಾಯ ಆಗ್ಬಾರ್ದು ಅಂತೇಳಿ. ನೆಕ್ಸ್ಟ್ ಇಯರ್ ಟೀಚರ್ಸ್ ಹೇಳಿ, ಟೀಚರ್ ನೀವು ಒಬ್ಬರೇ ಯಾಕೆ ಹಾಕ್ತೀರಿ, ನಾವು 3 ಜನ ಪಾಲು ಮಾಡ್ಕೊಳ್ಳುವ ಅಂತೇಳಿ 2,500 ಆಗಿ 7,500ದ ನೋಟ್ ಬುಕ್ ತಂದು ಕೊಟ್ರು. ಈ ಸಲ ಇನ್ನೊಬ್ರು ಸರ್ ಇದು ಮಾಡಿದ್ರು, ಅವರು ನೋಟ್ ಬುಕ್ ತಂದು ಕೊಟ್ರು ಮಕ್ಕಳಿಗೆ. ಇವರು ಹರೀಶ್ ಸರ್ ಹತ್ರ, ಹರೀಶ್ ಗಾಣಿಗರ ಹತ್ರ ಮಕ್ಕಳಿಗೆ ಬ್ಯಾಗ್, ಎಲ್ಲದಲ್ಲಿ ಬ್ಯಾಗ್ ಇಡ್ತಾರೆ, ಬ್ಯಾಗ್ ಅಂತೇಳಿ ಮಕ್ಕಳಿಗೆ ಬ್ಯಾಗ್ ಬಂತು. ಆಮೇಲೆ ಮತ್ತೆ ಅವರಿಗೂ ಒಂಚೂರು ರಿಕ್ವೆಸ್ಟ್ ಮಾಡಿ ನಮಗೆ ಕುಡಿಯುವ ನೀರಿನ ಘಟಕ ಬೇಕು ಅಂತ ಹೇಳಿದೆ. ಆಮೇಲೆ ಅಲ್ಲಿ ಗಿಜಿ ಗಿಜಿ ಆಗ್ತದೆ ಮಳೆ ಬಂದು, ಒಂದು ಇಂಟರ್ಲಾಕ್ ಹಾಕಬೇಕು ಹೇಳಿದೆ, ಆಯ್ತು ಅಂತ ಹೇಳಿದ್ರು. ಆಮೇಲೆ ಒಂದು ಕಂಪ್ಯೂಟರ್ ಬೇಕು, ಈಗೆಲ್ಲ ಕಂಪ್ಯೂಟರ್ ಬೇಕು ಅಂತೇಳಿ ಆಯ್ತು ನಾವು ಜನ ಹಿಡಿತೇವೆ ಹೇಳಿದ್ರು. ಮತ್ತೆ ಮೊನ್ನೆ ಪಂಚಾಯತಿ ಸತೆ ಒಂದು ಲೆಟರ್ ಕೊಟ್ಟು ಬಂದೆ, ಈ ರೂಮ್ ಒಂದು ಹಾಳಾಗಿದೆ, ಇಲ್ಲಿ ಮಕ್ಕಳನ್ನು ಕೂರಿಸ್ಕೊಳ್ಳಿಕ್ಕೆ ಆಗುದಿಲ್ಲ, ಅದರ ರಿಪೇರಿಗೆ ಸತೆ ಸರ್ ಕಿಟಕಿ ಬಾಗಿಲು ನೆಲ ಎಲ್ಲ ಹೋಗಿದೆ, ಅದಕ್ಕೆಲ್ಲ ಒಂದು ರಿಪೇರಿಗೆ ಅಂತೇಳಿ ಅತಿ ತುರ್ತು ಅಂತೇಳಿ ಕೊಟ್ಟು ಬಂದಿದ್ದೇನೆ. ನಾನು ಶಾಲೆ ಶಾಲೆ ಅಂತ ಇಷ್ಟು ಒದ್ದಾಡುವಾಗ ಬೇಡ ಅಂದ್ರೆ ಬೇಡ, ನಾನು ಹೋಗ್ತೇನೆ ಸರ್, ನನಗೆ ಖರ್ಚು ಕೊಡ್ಕೊಡೋದಾದ್ರೆ ಖಂಡಿತ ಹೋಗ್ತೇನೆ, ಖಂಡಿತ ಹೋಗ್ತೇನೆ.
ಈಗ ನಮ್ಮದು ನಮ್ಮ ಮಕ್ಕಳದ್ದು, ನಮ್ಮ ಹಿಂದಿನ ಪೀಳಿಗೆಯವರು ಕಲಿತವರು ಮುಂದಿನ ಪೀಳಿಗೆ ಕೂಡ ಕಲಿಬೇಕಾದಂಥದ್ದು ಇಲ್ಲೇ ತುಂಬ ಅನುಕೂಲ ಇರುವಂಥ ಶಾಲೆ. ಇದನ್ನೆಲ್ಲ ನಾವು ಕರೆಕ್ಟಾಗಿ ಅವ್ರಿಗೆ ಮನವರಿಕೆ ಮಾಡ್ರೆ ಶಾಲೆಯ ಪೋಷಕರು ಕೊಡ್ತಾರೆ, ಶಾಲೆಯ ಹಳೆ ವಿದ್ಯಾರ್ಥಿಗಳು ಕೂಡ ಅಭಿಮಾನದಿಂದ ಕೊಡ್ತಾರೆ.
ಸರ್
ಇದನ್ನು ಮನವರಿಕೆ ಮಾಡೋದು ನೀವು ಪ್ರಥಮತವಾಗಿ ಇಲ್ಲ ಅಂದಳಿಕೆಂಡ್ರೆ SDMC ಅವರಿಗೆ ಪ್ರಥಮತವಾಗಿ ಮನವರಿಕೆ ಮಾಡಬೇಕಾದ್ದು ಇಲ್ಲೇ.
ಅದೆಲ್ಲ ಅಲ್ಲ ಸರ್, ಅಲ್ಲ ಮತ್ತೊಂದು ವಿಷಯ, ಅಲ್ಲ ಮತ್ತೊಂದು ವಿಷಯ, ಮತ್ತೊಂದು ಕ್ಲಾರಿಟಿ ಕೊಡ್ತೇನೆ ಟೀಚರ್.
ಕೆವಿನ್ ನಾಯಕರ ಹಾಕೊಂಡಿಲ್ಲ.
ಇನ್ನೊಂದು ವಿಷಯ, ನೀವು ಹೇಳಿದ್ದು ಸ್ಪಾನ್ಸರ್ಸ್ ಇಲ್ಲ ಅಂತೇಳಿ. ಈ ಟೈಲ್ ಹಾಕ್ಲಿಕ್ಕೆ 2.5 ಲಕ್ಷನ ಇಲ್ಲೇ ಸ್ಥಳೀಯರೊಬ್ಬರು, ನಿಮಗೆ ಊರಿನೆಲ್ಲ ಸಸಾರ ಎರಡು ಅಲ್ಲ ವಿಷಯಕ್ಕೆ ಒಂದು ವಿಷಯ ನಾವು ಹೇಳ್ತೇವೆ, 2.5 ಲಕ್ಷನ ಫೋನ್ ಮಾಡಿ ಕೇಳಿದ್ರು, ಪ್ರದೀಪ್ ಅದೊಂದು ಮೋಹನ ನಾವೆಲ್ಲ ಒಟ್ಟಿಗೆ ಅದೊಂದು ಉಳಿದಿತ್ತು ಮಾಡಿ, ಎಂಥದಾದ್ರೂ ಮಾಡೋದಿದ್ರೆ ಮಾಡಿ ಅಂದರು.
ಸರ್ ಅಂತ ಅಲ್ಲ
ಸರ್ ಟೈಲ್ಸ್ ಹಾಕಿ ಕೊಡಿ, ಮಕ್ಕಳು ನೀರು ಬೆದ್ರತ್ತೆ, ತಂದು ಹಾಕಿ ಕೊಟ್ಟರು. ಅಷ್ಟು ಮಾಡಿದ್ರಿ ಮೇಡಮ್, ಶಾಲೆಯಲ್ಲಿ ಒಂದು ಗುಲಾಬಿ ಹೂವಿಗೆ ಗತಿ ಇರಲಿಲ್ವಾ?
ಅದು ಕೊರೋನಾ ಟೈಮ್,
ಒಂದು ನಿಮಿಷ, ಇನ್ನೊಂದು ನೀವು ಕಡೆಗೆ ಕೊರೋನಾ, ಅದಕ್ಕೆ ಈಗ ಉತ್ತರ ಹುಡುಕ್ಲಿಕ್ಕೆ ಸಾವಿರ ದಾರಿ ಇದೆ, ಎಲ್ಲಿ ಹುಡುಕ್ರು ಉತ್ತರ ಸಿಕ್ಕತ್ತೀಗ.
ಪ್ಲೀಸ್ ಫೋನ್ ಮಾಡ್ತೇವೆ. ಬೆಳಿಗ್ಗೆ 3, 3:30 ಫೋನ್ ಮಾಡಿ.
ಕೊರೋನಾ ಟೈಮ್ ಇಂಜೆಕ್ಷನ್ ಕೊಡೋರು ಇರಲಿಲ್ಲ, ಸಿಸ್ಟರ್ ಬಂದ್ರೆ ಅದೆಲ್ಲ ಅಲ್ಲ. ಇನ್ನೊಂದು ವಿಷಯ, ಯುವಕ ಮಂಡಲ ಶಾಲೆಗೆ ಸ್ವಲ್ಪ ಡಲ್ ಆಗಿದ್ದು ಯಾಕೆ?
ಉಂಟಾ?
ಒಂದು 2-3 ವರ್ಷ ಒಂದು ಅಂಗನವಾಡಿಗೆ ಒಂದು ಇಂಗ್ಲಿಷ್ ಟೀಚರನ್ನು ಹಾಕಿ.
ಅದಕ್ಕಿಂತ ಮುಂಚೆದು ನೆನಪಿಲ್ಲ. ಸ್ಕೂಲ್ ಡೇನ ಶಾಲೆ ಲೆಕ್ಕದಲ್ಲಿ ಮಾಡ್ತಿದ್ರೆ
ಸ್ಕೂಲ್ ಅಂದ್ರೆ ನಮ್ಮ ಮಕ್ಕಳ ಕಾರ್ಯಕ್ರಮ ನಾವು ಶಾಲಾ ಲೆಕ್ಕದಲ್ಲಿ ಮಾಡ್ತಾ ಇದ್ದೆ.
ಅಲ್ಲ, ನೀವು ಶಾಲೆ ಲೆಕ್ಕದಲ್ಲಿ ಮಾಡ್ತಾ ಇರಲಿಲ್ಲ, ನಾವು ಮಾಡಿಸ್ತಾ ಇದ್ದೀವಿ. ಹೌದು, ಒಪ್ತೀರಲ್ಲ? ಅಲ್ಲ, ನೀವು ಕೆಲವೊಂದು ಈಗ ಹೇಳು ಪ್ರಕಾರ ಊರ್ನರಂತಕ್ಕಿಲ್ಲ, ನಾವು ಮಾಡಿದೆ ಸರಿ.
ಹೌದೌದು, ನೀವು ಮಾಡಿ ಮಕ್ಕಳಿಗೆ ಯಾರಿಲ್ಲ
ನಾವು
ಆದ್ರೆ ಮತ್ತು
ಮಾಡ್ತಾರೆ
ನಿಮ್ಮ ಬಗ್ಗೆ ನಮಗೆ ಅಭಿಮಾನ ಇವಾಗಲೂ ಉಂಟು, ಇಲ್ಲ ಅಲ್ಲ, ಇದೆ.
ಅಲ್ಲ,
ನೀವು ಇನ್ನೊಬ್ಬರನ್ನ ಗುರುತಿಸೋದು ಯಾವತ್ತು ಬಿಟ್ರಿ, ನಿಮ್ಮನ್ನು ಗುರುತಿಸೋದು ಇನ್ನೊಬ್ರು ಬಿಟ್ರಿ, ಅಷ್ಟೇ ಆಗಿದೆ problem.
ಆದ್ರೆ ಇಲ್ಲಿ BO sir ಇದ್ದಾರೆ. ಇವಾಗ ಇಲ್ಲಿ ಒಂದು ಪಟ್ಟಿ ಕೊಟ್ಟಿಟ್ಟಿದ್ದಾರೆ.
ಈಗ
ಈ ಶಾಲೆಗೆ 6 ಕೊಠಡಿ ಸ್ಯಾಂಕ್ಷನ್ ಆಗಿ ಬಂದಿದೆ, ನಿಮ್ಗೆ ಗೊತ್ತಿದೆ.
ಇನ್ನೊಂದು ವಿಷಯ, ಸುರೇಶ್ ಕುಮಾರ್, ಇನ್ನೊಂದು ವಿಷಯ, ಸುರೇಶ್ ಕುಮಾರ್ ಮಾನ್ಯ ಸಚಿವರ ಇದ್ದಗಳಿಗೆ ಪರ್ಸ್ನಲಿ ನಾವು ಕಾರ್ ತಗೊಂಡೆ 10,000 ರೂಪಾಯಿ ನಾವು 4 ಜನ ಪೆಟ್ರೋಲ್ ಹಾಕೊಂಡು ಹೋಗಿ ಬಂದ್ವಿ.
ಅದರಲ್ಲಿ 5 ಕ್ಯಾನ್ಸಲ್ ಆಗಿ ಹೋಗಿದೆ.
ನಿಮಗೆ ವಿಷಯ ಗೊತ್ತಿತ್ತು, ಅದು ಮಾಡಿದ ವ್ಯಕ್ತಿ ಗೊತ್ತಿತ್ತು, ಪ್ರತಿಯೊಂದು ಗೊತ್ತಿತ್ತು. 2 ಕ್ಲಾಸ್ ರೂಮು ಬಂದು ಅದ್ರದ್ದು ಫಾಲೋಅಪ್ ಏನಾದರೂ ಮಾಡ್ರೆ ಇಲ್ಲ, ಹೋಯ್ತು ಬಂತು ಹೋಯ್ತು ವಿಷಯ.
ಸರ್. ಹಂಗಲ್ಲ, ಎಂತ ಗೊತ್ತುಂಟ, ಹೋಗಿ ಕೇಳಿದ್ರೆ ಅಲ್ಲಿ ಮಕ್ಕಳ ಸಂಖ್ಯೆ ಕಡಿಮೆ ಉಂಟು, ಕೊಠಡಿ ಕೊಡಬೇಡಿ ಹೇಳ್ತಾರೆ.
ಹಾಂ, ನಮ್ಗೆ ಹೇಳಿದ್ರೆ ಮಾಡಿಸ್ಕೊ ಬಂತು, ನಮ್ಗಾದ್ರೂ ಹೇಳಿದ್ರೆ ಇಲ್ಲ.
ನಾನೇ
ನಿಮ್ಮ BO ಆಫೀಸಾಗಾದ್ ನಾನು ಕೇಳೋದಿಲ್ಲ ಮೇಡಮ್. ಇವಾಗ ಕೊಠಡಿ ತಗೊಂಡು ಬಂದವರಿಗೆ, ಸುರೇಶ್ ಕುಮಾರ್ ಹತ್ರ ಹೋಗಿ ಕೊಠಡಿ ತಗೊಂಡು ಬಂದವ್ರಿಗೆ ಮಕ್ಕಳು ಕಮ್ಮಿ ಇತ್ತ ನಾವು ಬರ್ದಿತ್ತು, ಇಂತಿಷ್ಟೇ ಮಕ್ಕಳಿದ್ದಾರೆ, ನಮಗೆ ಕೊಠಡಿ ಬೇಕು, ಹಿಂಗೆ ಪ್ರಾಬ್ಲಮ್ ಇದೆ, ಇನ್ಫ್ಲುಯೆನ್ಸಾಗೆ ಹೋಗಿದ್ದು ನಾವು ಒಪ್ತೇವೆ, ಇನ್ಫ್ಲುಯೆನ್ಸಲ್ಲೇ ಹೋಗಿದ್ದು. ನೀವು ಎಲ್ಲ ಸರಿ ಇದ್ದಲ್ಲೇ ಕಟ್ಟಡ ಕೊಡಲಿಲ್ಲ, BO ಆಫೀಸರಿಗೂ ಗೊತ್ತುಂಟು. ಅಷ್ಟು ಮಾಡ್ಕೊಂಡು ಬಂದವ್ರೆ ತಮ್ಮಣ್ಣ, ಹೌದಲ್ದ ವಿಷಯ? ಅದ್ರ ಬಗ್ಗೆ ಏನು ಮಾಡ್ಕೊಂಡೇಳಿ ನಮಗೆ ಲೋಕಲ್ಲಿ ಕಾಂಗ್ರೆಸ್ಸಲ್ಲೂ ನಾನು ಒಳ್ಳೆ ಇತ್ತು, BJPಯಲ್ಲೂ ಒಳ್ಳೆ ಇತ್ತು, ನಾವೇನು ರಾಜಕೀಯಕ್ಕೆ ಹೋದಾರಲ್ಲ.
ಅಲ್ಲ ಅಲ್ಲ.
ಶಾಲೆ ವಿಷಯಕ್ಕೆ ಬರ್ತತ ತಮಿಳ್ನ ಮನೆಗೆ ಹೋತ್ತು, ಮತ್ತೊಂದು ಮನೆಗೆ ಹೋತ್. ನಾವು ನಿನ್ನ ತಮಿಳ್ನ ಹತ್ರನೂ ಹೋದಗಳಿಗೆ ನಾವು ಹೇಳಿ ನಮ್ಗೆ ಎಲ್ಲರೂ ಒಂದು. ನಮ್ಗೆ ತಮಿಳ್ ಈಗ ನಾಡ್ದು ನಂಗೆ ಅಂತದೋದ್ರು ತಮಿಳ್ನು ಬತ್ರೆ ನಮಗೆ ಅಭಿಮಾನ ಆಯ್ತು, ಅವರಿಗೂ ನನ್ನ ಮೇಲೆ ಅಭಿಮಾನ. ನೀವು ಅದ್ರ ಬಗ್ಗೆ ಏನಾದ್ರು ಕ್ಲಾರಿಟಿ ಕೊಟ್ಟರೆ ಆಯ್ತು, ಕ್ಲಾಸ್ ರೂಮ್ ಹೋಯ್ತು, ಯಾರಿಗೋಯ್ತು? ನಮ್ಮೂರಿಗೆ ಲಾಸ್ ಆಯ್ತು, ಬೇರೆಯವರಿಗೆ ಇಲ್ಲ. ಅದ್ರಾಗ ಬೇರೆ ಯಾರಾದರೂ ನಾವು ಶಾಲೆ ದುಡ್ಡು ತಗೊಂಡು SDMC ಅವ್ರು ದುಡ್ಡು ತಗೊಂಡು ಹೋಗಿ ಮಾಡಿಸ್ಕೊ ಬಂದದ್ದು ಅಲ್ಲ, ನಮ್ಮ ದುಡ್ಡಲ್ಲೇ ಹೋದ. ಅದು ಅಷ್ಟು ದೂರದಕ್ಕಿಂತ ನೀವು ಕಂಪ್ಯೂಟರ್ ವಿಷಯ ಮಾತಾಡ್ರಿ. ನಾನು ಕಲಿತ ಶಾಲೆಗೆ 5 ಕಂಪ್ಯೂಟರ್ ನಾವು ಬೇರೆಯವ್ರ ಹತ್ರ ತೆಗ್ಸಿ ಕೊಟ್ಟಿದ್ದೆ. ನೀವು ನಮ್ಮ ಹತ್ರ ರಿಕ್ವೆಸ್ಟ್ ಮಾಡಿದ್ರೆ ಯಾವತ್ತೋ ಬರ್ತೀರಿ. ಹೋದ ಸಲ ಕಂಚಗೋಡು ಶಾಲೆ ಕೊಟ್ಟದ್ದು ನಿಮ್ಗೆ ಗೊತ್ತಿರಬೇಕು. ಇದೇ ಗಿರೀಶ ಮತ್ತು ನಾನು ಒಟ್ಟಾಗಿ ಕೊಟ್ಟದ್ದು 5 ಕಂಪ್ಯೂಟರ್ ನಾವು ಪರ್ಸ್ನಲಿ ತರಿಸಿ ಕೊಟ್ಟಿದ್ದು. ಯಾವುದೋ ಒಂದು ಸಂಸ್ಥೆಗೆ ಬರ್ದು ಆ ಸಂಸ್ಥೆಯವರು ಅದಕ್ಕೆ ಸ್ಪಂದನೆ ಮಾಡಿ ಅಲ್ಲಿ ಹೋಗಿ ಅದನ್ನು ಫಾಲೋಅಪ್ ಮಾಡಿ 5 ಕಂಪ್ಯೂಟರ್ನ ತಂದು ಕೊಟ್ಟಿದ್ದು. ನಿಮ್ಗೆ ಯಾವತ್ತೂ ಅನ್ಸ್ಲಿಲ್ಲ, ನಮ್ಮಲ್ಲಿ ಕೇಳ್ಕಂತ ಅನ್ಸ್ಲಿಲ್ಲ ನಿಮ್ಗೆ.
ಹೌದು ಹೌದು.
ಟ್ರೈನಿಂಗ್
ಅಲ್ಲ ಸರ್, ನೀವು ಹೇಳುದೆಲ್ಲ ಸರಿಯೇ, ನೀವು BO ಗಮನಕ್ಕೆ ತಪ್ಪದ ಸರಿಯೇ, ಊರಿನಲ್ಲಿ ಇಲ್ಲ ಅಂತೇಳಿ BO ಗಮನಕ್ಕೆ ತಂದದ್ದು ಸರಿ, ನಾನು ಅದಕ್ಕೆ ಅಪೋಸ್ ಅಲ್ಲ.
ಬೇರೆ ಕೊಡೋದು ಹೇಳುದು
ಹಂಗಂತೇಳಿ ನೀವು ಮಾಡೋದೆಲ್ಲದನ್ನು ಸರಿ ಅಂತ ಹೇಳೋಕೆ ನಾವು ಒಪ್ಕೊಂಬ ರೆಡಿ ಇಲ್ಲ.
ಇಲ್ಲ, ಮಾತ್ರ
ಇನ್ನೊಂದು ನಿಮಗೆ ಇನ್ನೊಂದು ಕ್ಲಾರಿಟಿ ಬೇಕು. ಈ ಪ್ರದೀಪ್ ಮತ್ತು ಇಷ್ಟು ಜನ ನನ್ನ ಬೆನ್ನಿಂದ ಬಿದ್ದರೆ ಎಂತಕ್ಕೆ ಬಿದ್ರೆ? ಆ್ಯಕ್ಚುಲಿ ಫಸ್ಟ್ ಟೈಮ್ ನಾವು BO ಹತ್ರ ಹೋದಗಳಿಗೆ ಹಿಂಗಾಯ್ತು ಸರ್, ವೋಟಿಂಗ್ ಮಾಡಿದ್ದೇವೆ, ವೋಟಿಂಗಲ್ಲೂ ಅವ್ರ ಹೆಸರೇ ಬಂತು. ಆ್ಯಕ್ಚುಲಿ ನಾನು ಅವರು ಓಲ್ಡ್ ಸ್ಟೂಡೆಂಟ್, ನಮಗೆ ಹೇಳಲಿಕ್ಕೆ ಒಂಥರ ಆಗತ್ತೆ ಸರ್. ರಿಕ್ವೆಸ್ಟ್ ಮಾಡೋದು ನಾವು ಇದ್ರು ಎದುರಿಗೆ ಇದ್ರು. ಈಗೀಗ ಸರ್ ಬೇಕಾದರೂ ಒಂದು ಕೆಲಸ ಮಾಡಿ ಸರ್, ನೀವು ಒಂದು ರಿಕ್ವೆಸ್ಟ್ ಮಾಡಿ, ಇಂತಿಷ್ಟು ಜನ ಬಂದಿದ್ದಾರೆ, ನಿಮ್ಮ ವಿರುದ್ಧ ಕಂಪ್ಲೇಂಟ್ಸ್ ಬಂದಿದೆ, ಒಂದು ಮಾತು ಹೇಳಿ ಅವ್ರೇನಾದರೂ ಚೇಂಜ್ ಆಗ್ಬೋದೇನೋ ಅಂತೇಳಿ.
ಯಾವುದು
ನೀವು ಕಾಲ್ ಎತ್ತದವರು ಅವ್ರು ಆ್ಯಕ್ಚುಲಿ ಲೌಡ್ ಸ್ಪೀಕರ್ ಇಟ್ಟಿರೋ, ನಮ್ಮ ಎದುರಿಗೆ ಕಾಲ್ ಮಾಡಿ. ನೀವು ತೆಗೆದ ಬಾಯಿಗೆ ಹೇಳ್ರಿ, ಹೋಗಲೇಬೇಕಾ ಸರ್, ನಾನು ಹೋಗೋದಾದ್ರೆ ಅಡ್ಡಿಲ್ಲ, ನನ್ನೊಟ್ಟಿಗೆ ಇನ್ನೊಬ್ಬರನ್ನು ತೆಗಿಬೇಕಾ ಕಾನೂನು ಪ್ರಕಾರ ಅಂದ್ರು. 4 ಜನ ನಾವಿಲ್ಲೇ ಇತ್ತು, 5 ಜನ ಇಲ್ಲೇ ಇದ್ದೇವೆ. ಇತ್ತಲ್ಲ ರಾಜ, ಯಾರೆಲ್ಲ ಇದ್ದಿತ್ತ ದಿವಸ?
ಹಾಂ, ಯಾವುದು?
ನಿಜವಾಗಿ ನನಗೆ ಬೇಜಾರಾದಷ್ಟ ಪ್ರಪಂಚ.
ಅಲ್ಲ, ಖಂಡಿತವಾಗಿ.
ಒಂದು ನಿಮಿಷ ನಾನು ಕೇಳಿದ್ದೇನೆ, ಆ ಮತ್ತು ನೀವು ಅದ್ರ ಬಗ್ಗೆ ಎಕ್ಸ್ಪ್ಲನೇಷನ್ ಅಲ್ಲ, ನಂಗೆ ಎಕ್ಸ್ಪ್ಲನೇಷನ್ ಅವಶ್ಯಕತೆ ಇಲ್ಲ, ಎಕ್ಸ್ಪ್ಲನೇಷನ್ ಅವಶ್ಯಕತೆ ಇಲ್ಲ.
ಅಲ್ಲ, ಖಂಡಿತ.
ನಾನು ನಿಮ್ಮ ಸ್ಟೂಡೆಂಟ್ ವಿತ್ ನೀವು ಈ ಶಾಲೆಯಲ್ಲಿ 17 ವರ್ಷ ಸೇವೆ ಸಲ್ಲಿಸಿರಿ, ನಿಮ್ಗೆ ಈ ಶಾಲೆ ಮೇಲೆ ನಮಗಿಂತ ಜಾಸ್ತಿ ಇದಿರ್ಬೇಕು.
ಅಭಿಮಾನಿ
ಇದೇ ಹಿಂದೆ ಒಂದು ಟೀಚರ್ ಹೋಗೋತ್ತಿಗೆ ಶಾಲೆಗಂತೇಳಿ ಏನೆಲ್ಲ ಮಾಡಿ ಹೋಗಿದ್ರು, ನೀವು ಹೋಗೋತ್ತಿಗೆ ನನ್ನನ್ನು ಕಳಿಸ್ರ ಅಡ್ಡಿಲ್ಲ ಅಂತೇಳಿ ನೀವು ಹೋಗ್ಲಿಕ್ಕೆ ಒಪ್ಪದವ್ರು, ನಾನು ಮರುವಂತಿಗೆ ಹೋಗ್ಲಿಕ್ಕೆ ರೆಡಿ ಇದ್ದೆ ಸರ್, ಆದ್ರೆ ನೀವು ಇನ್ನೊಬ್ರನ್ನ ತೆಗಿಬೇಕು, ಕಾನೂನು ಪ್ರಕಾರ ತೆಗಿಬೇಕಂತ ಒತ್ತಡ ಪುನಃ BO ಮೇಲೆ. ನೀವು ಒಪ್ಕೊಳ್ಳಿಕ್ಕೆ ರೆಡಿ ಇರುವುದಿಲ್ಲ ನಮಗೂ ಗೊತ್ತುಂಟು. ಆ್ಯಕ್ಚುಲಿ ನನ್ನ ಫೋನ್ ಆದರೆ ಬೇರೆ ಏನಾದರೂ ಮಾಡ್ಬೋದಿತ್ತು.
ಯಾಕೆ ಯಾಕೆ
BO sir ಅವ್ರು ಪ್ರಾಮಾಣಿಕವಾಗಿ ಆ ಕೆಲಸ ಮಾಡಿ ಫಸ್ಟಿನ ಸಲ, ಅದರ ನಂತರ ಅವ್ರಿಗೆ ಒತ್ತಡಗಳು ಬೇರೆ ಬೇರೆ ಎಲ್ಲ ಇರ್ಬೋದು.
ನಮ್ಮ ಎದುರಿಗೆ ಲೌಡ್ ಸ್ಪೀಕರ್ ಇಟ್ಟೇ ಮಾತಾಡೋದು ನಮ್ಮದು.
ನಾನು ಅದು ಅವ್ರ ಬಗ್ಗೆ ಈವಾಗಲೂ ನಮ್ಮ ನಾಗೇಶ್ ನಾಯ್ಕರ್ ಸರ್ ಬಗ್ಗೆ ನನ್ನ ಆಪ್ತರ ಹತ್ರನೇ ನಾನು ಕೆಲವೊಂದು ವಿಷಯ ಕಲೆಕ್ಟ್ ಮಾಡಿದೆ, ಅವ್ರು ಏನಂತೇಳಿ ನಮ್ಗೆ ಗೊತ್ತುಂಟು.
ಅವರು ದೂರು ಕೂಡ ಇದಿಲ್ಲ ನಮ್ಗೆ. ನಾವು ದೂರು.
ಅಲ್ಲ, ನಾನ್ ತೆಗಿಬೇಕಂದ್ರೂ ಕೂಡ ತೆಗಿತಾರ ಅವರು.
ಆ್ಯಕ್ಚುಲಿ ಅವರು ಈ ವಿಷಯದಲ್ಲೇ ನಿನ್ನೆನೂ ನಾನು ಪ್ರತಿಭಟನೆಗೆ ಪ್ರತಿಯೊಂದು ಇದಕ್ಕೂ ಇಲಾಖೆಗೂ
ಅದನ್ನು ಹೇಳ್ಬಾರ್ದಿತ್ತು,
ಅಲ್ಲ, ನಾನು ಖಂಡಿತ ನಾನು
ವಿಷಯ
ಅದನ್ನು
ಹಾಗೆ ಹೇಳಿಲ್ಲ, ನನ್ನೊಟ್ಟಿಗೆ ಇನ್ನೊಬ್ಬರನ್ನ ತೆಗಿಬೇಕು.
ಪ್ರತಿಯೊಂದು ಇಲಾಖೆಗೂ ಅಲ್ಲ, ಒಂದು
ಇಲ್ಲ ಇಲ್ಲ, ಟೀಚರ್
ಹೇಳ್ತಾರಲ್ಲ, ಅದೇ ಹೇಳ್ತಾರೆ
ನಿಮಿಷ,
ಲೌಡ್ ಸ್ಪೀಕರ್ ಇಟ್ಟು ನಮ್ಮ ಎದುರಿಗೆ ಮಾತಾಡಿದವ್ರು ಸರ್.
ಪ್ರತಿಯೊಂದು ಇಲಾಖೆಗೂ ಅರ್ಜಿ ಹಾಕುವಾಗಲೂ ನಮ್ಗಿದೆ ನೋವು.
ಇಲ್ಲ ಅಂತ ಹೇಳಿ ಸರ್, ಇಲ್ಲ ಇದ್ದಾರೆ, ಇಲ್ಲ ಅಂತ ಹೇಳಿ.
ಸರ್. ಹೌದಾ ಸರ್? ನೀವೇ.
ಭಾವನೆಗಳ ನಡುವೆ ಯುದ್ಧ ಮಾಡ್ದಂಗೆ ಆಯ್ತು ಅಲ್ವಾ? ನಾವು ಮನಸ್ಸಿನ ಒಂದು ಏನು ತುಮುಲ ಏನಿತ್ತು ಅದನ್ನೆಲ್ಲ ಹೊರಗೆ ಹಾಕಿದ್ವಿ. ಮತ್ತು ಅಂಡರ್ಸ್ಟ್ಯಾಂಡಿಂಗ್ ಆಯಿತು. ಒಬ್ರದ್ದು ಏನು ಆಲೋಚನೆಗಳೇನಿತ್ತು ಅದು ಇನ್ನೊಬ್ಬರಿಗೆ ಅಂಡರ್ಸ್ಟ್ಯಾಂಡ್ ಆಯಿತು, ನೇರ ನೇರವಾಗಿ ಅಂಡರ್ಸ್ಟ್ಯಾಂಡಿಂಗ್ ಆಯಿತು. ಈಗ ಇಲ್ಲಿಗೆ ಮುಕ್ತಾಯ ಆಗುತ್ತೆ. ನಮ್ಮ ಶಿಕ್ಷಕರನ್ನು ಬೇರೆ ಕಡೆಗೆ ಅವರು ಸೂಚಿಸಿದ ಸ್ಥಳಕ್ಕೆ ನಾವು ಸ್ಥಳ ನಿಯುಕ್ತಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಒಂದು ಶನಿವಾರದೊಳಗೆ ನಿಮಗೆ ಎಲ್ಲದೂ ಕ್ಲಿಯರ್ ಮಾಡಿ ಕೊಡ್ತೀನಿ. ಅಲ್ಲಿವರೆಗೆ ಒಂದು ಸಣ್ಣ ಇನ್ಸ್ಪೆಕ್ಷನ್ ಮಾಡಬೇಕು, ಆಮೇಲೆ ಆ ಚಾರ್ಜನ್ನು ಇನ್ನೊಬ್ಬರಿಗೆ ಕೊಡುವಂಥದ್ದು, ಇವೆಲ್ಲವನ್ನು ಕ್ಲಿಯರ್ ಮಾಡಿ ಅವ್ರು ನೆಮ್ಮದಿಯಿಂದ ಆ ಶಾಲೆಗೆ ಹೋಗುವಾಗೆ ವ್ಯವಸ್ಥೆಯನ್ನು ಮಾಡ್ತೀನಿ. ಮತ್ತು ಒಂದೊಮ್ಮೆ ಏಪ್ರಿಲ್ 1ಕ್ಕೆ ಇಲ್ಲಿ ಬರುವುದಾದ್ರೆ ಅದು ಸಹ ಸಹ ಶಿಕ್ಷಕರಾಗಿ ಬರುವ ಹಾಗೆ ಅದನ್ನು ಸಹ ಮಾಡ್ತಾರೆ.
ಅದು ಬರ್ಕೊಡ್ತೀವಿ ರೈಟಿಂಗ್ ಎಲ್ಲ, ರೈಟಿಂಗ್ ಒಂದು ವೈಟ್ ಪೇಪರ್.
ಇಲ್ಲಿಗೆ ನಮ್ಮ ಕೊಡಪಾಡಿಯ ಇವರು ಎಲ್ಲರೂ ಇಲ್ಲಿವರೆಗೆ ಏನು ಮಾತಾಡಿದ್ರಲ್ಲ ಅಲ್ಲಿಗೆ ಮುಗಿಸಿಬಿಡಿ. ಮತ್ತು ನೆಕ್ಸ್ಟ್ ಟೈಮ್ ನಾವು ನೋಡುವಾಗ ನಮ್ಮ ಶಿಕ್ಷಕರನ್ನು ಗೌರವಯುತವಾಗಿ ನೋಡಬೇಕು, ಆಯಿತಾ? ನಮ್ಮ ಎಲ್ಲ ಸದಸ್ಯರುಗಳನ್ನು ಎಲ್ಲರನ್ನೂ ಸಹ ಒಳ್ಳೆ ರೀತಿಯಿಂದ ನಾವು ನೋಡಬೇಕು. ನಾವು ಇಲ್ಲಿಗೆ ಈ ಸಭೆಯನ್ನು ಮುಕ್ತಾಯ ಮಾಡ್ತೀವಿ.
ಒಂದು ರಿಕ್ವೆಸ್ಟ್, ಈಗ ಶಾಲೆ ಸರ್ಕಾರಿ ಶಾಲೆ ಉಳಿಸುವ ಬಗ್ಗೆ ಹೇಗೆ ಅನ್ನುವಂಥದ್ದು ತರಬೇತಿ ಕಾರ್ಯಕ್ರಮ ಮಾಡಿದೆ. ಅದು ನಿಮ್ಮ CRP ಕೊಡ್ತಾರೆ, BRP ಕೊಡ್ತಾರೆ. ಸಾಧ್ಯವಾದಲ್ಲಿ ಮುಂದಿನ ದಿನಗಳಲ್ಲಿ ನಾವು ಕೂಡ ಮೊನ್ನೆ ನಮ್ಮ ಮಾಸಿಕ ಸಭೆಯಲ್ಲಿ ತೀರ್ಮಾನ ಮಾಡಿದ್ವಲ್ಲ ಸರ್, ಮುಂದಿನ ದಿನಗಳಲ್ಲಿ ಸರ್ಕಾರಿ ಶಾಲೆಯಲ್ಲಿ SDMC ಅವರಿಗೆ ತರಬೇತಿ ಕೊಡುವ ಸಂದರ್ಭದಲ್ಲಿ ಕೆಲವು ನಮ್ಮ ಸಮನ್ವಯ ವೇದಿಕೆಯ ಸಂಪನ್ಮೂಲ ವ್ಯಕ್ತಿಗಳನ್ನು ಬಳಸಿಕೊಂಡು ತಾವು ತರಬೇತಿಯನ್ನು ನೀಡಿ ಮುಂದಿನ ದಿನಗಳಲ್ಲಿ ಇಂಥ ಒಳ್ಳೆ ಹೆಸರಿರುವಂಥ ಶಾಲೆಗಳಲ್ಲಿ ಮುಂದೆ ನಿಮಗೂ ಕೂಡ ಇಂಥ ಒಂದು ಪರಿಸ್ಥಿತಿ ಬರಬಾರ್ದಂತ ನನ್ನ ಸಮನ್ವಯ ವೇದಿಕೆ ಪರವಾಗಿ ನನ್ನ ಅನಿಸಿಕೆ.